AKASHVANI DHARWAD. ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು ಜಿಆರ್‌ಜೆ ಅವರೊಂದಿಗೆ ಮಾತು. ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾರೆ ಮಂಜುಳಾ ಪುರಾಣಿಕ್.
ನಮ್ಮೆಲ್ಲ ಗೆಳತಿಯರಿಗೆ ನಮಸ್ಕಾರ. ಗೆಳತಿಯರೇ, ಸಾಧನೆಯ ಹಾದಿ ಅಂತಂದ್ರೆ ಬಹಳ ದೂರ ಇರ್ತದ, ನಮಗಿದನ್ನು ಕ್ರಮಿಸ್ಲಿಕ್ಕೆ ಆಗ್ತದೋ ಇಲ್ಲೋ ಅನ್ನುವಂಥ ಅಳುಕು ಆತಂಕ ಹೆಚ್ಚಾಗಿ ಮಹಿಳೆಯರಲ್ಲಿ ಮನೆ ಮಾಡಿಕೊಂಡಿರ್ತದ. ಆದ್ರೆ ಪ್ರಯತ್ನ ಅನ್ನುವಂಥ ಹಡಗನ್ನ ನಾವು ಬೆನ್ನ ಹತ್ತಿದ್ರೆ ಸಾಧನೆಯ ಹಾದಿ ದೂರ ಅಲ್ಲ. ಎಷ್ಟು ದೂರ ಇದ್ರೂ ಕೂಡ ನಾವು ಪ್ರಯತ್ನದ ಬೆನ್ನ ಹತ್ತಿದಾಗ ಎಂಥ ಒಂದು ಯಶಸ್ಸಿನ ಮೆಟ್ಟಲನ್ನ ಏರ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ ನಮ್ಮ ಧಾರವಾಡದ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಜಿಲ್ಲಾಧಿಕಾರಿಗಳಾದ ದಿವ್ಯಾ ಪ್ರಭು ಜಿಆರ್‌ಜೆ ಅವರು.
ಸಾಗಲಿ ಗುರಿ ಸೇರಲಿ, ಬಾಳಿಗೆ ಒಂದು ಗುರಿ ಇರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ. ಆಗುವುದು ಹೋಗುವುದು ಎಂಬ ಅಳಕು ದೂರಾಗಿರಲಿ, ಸಾಗಲಿ ಗುರಿ ಸೇರಲಿ.
ಒಬ್ಬ ಐಎಎಸ್ ಅಧಿಕಾರಿಯಾಗಿ, ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿ ಅವರು ಹತ್ತು ಹಲವು ಕಾರ್ಯಕ್ರಮಗಳನ್ನ ಮಹಿಳೆಯರ ಪರವಾಗಿ, ಮಕ್ಕಳ ಪರವಾಗಿ, ಸಾರ್ವಜನಿಕರ ಪರವಾಗಿ ಹಾಕೊಂಡು ಸದಾಕಾಲ ಸಾರ್ವಜನಿಕರ ಮಧ್ಯೆನೇ ಅವರ ಕುಂದು ಕೊರತೆಗಳನ್ನ ಆಲಿಸ್ತಾ ಅದಕ್ಕೊಂದು ಪರಿಹಾರವನ್ನ ನೀಡ್ತಾ ಬಂದಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳು. ನಮಸ್ಕಾರ ಮೇಡಮ್.
ಎಲ್ಲರಿಗೂ ನಮಸ್ಕಾರ.
ಈಗ ತಾವು ತಮ್ಮ ಮೂಲ ಊರು, ಓದು, ವಿದ್ಯಾಭ್ಯಾಸ, ಒಂದ್ ಸ್ವಲ್ಪ ನಿಮ್ಮ ಬಾಲ್ಯದ ಬಗ್ಗೆ ನಮ್ಮ ಕೇಳುಗರಿಗೆ ಪರಿಚಯ ಮಾಡಿಕೊಡ್ತೀರಿ.
ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ತಮಿಳುನಾಡು ರಾಜ್ಯದಲ್ಲಿ. ಸೊ ಅಲ್ಲಿ ನಮ್ಮ ತಾಯಿ ತಂದೆ ಇಬ್ಬರೂ ಕೂಡ ಸರ್ಕಾರಿ ಕೆಲಸದಲ್ಲಿ ಇದ್ದಿರೋದ್ರಿಂದ ವಿವಿಧ ಜಿಲ್ಲೆಯಲ್ಲಿ ನಾನು ಓದಬೇಕಾಗಿರೋ ಒಂದು ಸಂದರ್ಭ ಬಂತು. ಐದನೇ ತರಗತಿವರೆಗೆ ಒಂದು ಶಾಲೆಯಲ್ಲಿ ಓದಿದ್ದೀನಿ. ಆಮೇಲೆ ಆರನೆಯಿಂದ ಹತ್ತನೇ ತರಗತಿ ಬೇರೆ ಒಂದು ಜಿಲ್ಲೆಯಲ್ಲಿ ಓದಿದ್ದೀನಿ. ಈ ಥರ ಸ್ಕೂಲ್ ಎಜುಕೇಷನ್ಸ್ ಎಲ್ಲನೂ ಕೂಡ ಮೋಸ್ಟ್ಲಿ ಮದುರೈ ಅಂತ ಒಂದು ಜಿಲ್ಲೆಯಲ್ಲಿ ಮಾಡಿದ್ದೀನಿ. ತದನಂತರ ನಾನು B S C agriculture join ಆಗಿದ್ದೆ. ಕೊಯಮತ್ತೂರು ತಮಿಳುನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ ಡಿಗ್ರಿಯನ್ನು ಮಾಡಿದ್ದೆ. ಸೊ ಡಿಗ್ರಿ ಮಾಡಿದ ಕೂಡಲೇ ನಾನು ಸರ್ಕಾರಿ ನೌಕರಿಗೆ ಬಂದ್ಬಿಟ್ಟಿದ್ದೀನಿ.
ಹ್ಮ್ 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 ಈಗ ತಮಗೆ ಒಂದು ಉನ್ನತ ಹುದ್ದೆ I A S ಆಗ್ಬೇಕು ಅನ್ನೋ ಕನಸನ್ನ ನೀವು ಚಿಕ್ಕವರಿದ್ದಾಗ್ಲೇನೆ ಕಂಡಿದ್ರ ಹೇಗೆ?
ನಾನು ಚಿಕ್ಕವಳಿದ್ದಾಗ ನನಗೆ I A S ಆಗಬೇಕು, I A S ಅಂದರೆ ಏನು ಎಂಬುದು ಒಂದು ಆರು ಏಳು ವಯಸ್ಸಿನಲ್ಲಿ ನನಗೆ ಗೊತ್ತಿರಲಿಲ್ಲ. ಆದರೆ ಕೆಲವೊಂದು ಕಾಂಪಿಟೇಷನ್ ಎಲ್ಲ ಬಂದಾಗ, ಎಸ್ಪೆಷಲಿ ಇದು ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಬಂದಾಗ, ಒಂದು ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ನನಗೆ ನನ್ನ ಟೀಚರು ನೀನು ಮಹಾತ್ಮ ಗಾಂಧಿಯವರ ಬಗ್ಗೆ ಮಾತಾಡಬೇಕು ಒಂದು ಐದು ನಿಮಿಷ ಅಂತ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರು. ಅವ್ರು ಕೇಳಿದ್ರು, ಯಾರು ಇಂಟ್ರೆಸ್ಟೆಡ್ ಇದ್ದೀರಿ, ಯಾರು ಮಾತಾಡಬಹುದಾ ಅಂತ. ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿ ನಾನು ಮಾಡ್ತೀನಿ ಅಂತ ಹೇಳಿದಕ್ಕೆ ಅವರೆಲ್ಲನೂ ನನ್ನನ್ನು ಟ್ರೈನ್ ಮಾಡಿ ಮಾಡಿದರು. ಅದರಲ್ಲಿ ಚೆನ್ನಾಗಿ ಕೂಡ ನಾನು ಮಾತಾಡಿದ ಮೇಲೆ ಪ್ರೈಸು ಸಿಕ್ಕಿತು. ಆವಾಗ ನನ್ನ ಟೀಚರ್ ಹೇಳಿದರು, ಪಾರ್ವತಿ ಅಂತ ನನ್ನ ಫಸ್ಟ್ ಸ್ಟ್ಯಾಂಡರ್ಡ್ ಟೀಚರ್ ಅವರು, ಸೊ ನೀವು ಇಷ್ಟು ಚೆನ್ನಾಗಿ ಧೈರ್ಯವಾಗಿ ಎಲ್ಲ ಮಾಡ್ತಿದ್ದೀರಿ, ಸೊ ಮೇ ಬಿ ಭವಿಷ್ಯದಲ್ಲಿ ನೀನು I A S ಆಗಬೇಕು ಅಂತ ಹೇಳಿದರು. ಸೊ ಆವಾಗ ನನಗೆ ಅದು ಗೊತ್ತಿರಲಿಲ್ಲ I A S ಅಂದರೆ ಏನು, ಯಾವ ರೀತಿ ಮಾಡಬೇಕು ಅಂತ. ಬಟ್ ಅದು ನನ್ನ ಮನಸ್ಸಿನಲ್ಲಿ ಆ ಮೂರು ಲೆಟರ್ ಏನಿತ್ತು I A S ಅಂತ, ಅದು ಯಾವಾಗಲೂ ಕೂಡ ಇರ್ತಾ ಇತ್ತು. ಆಮೇಲೆ ನಾನು ಒಂದು ಸಿಕ್ಸ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ನನ್ನ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಶ್ರೀ ಕಾಶಿ ವಿಶ್ವನಾಥನ್ ಅಂತ ಒಬ್ಬರಿದ್ದರು. ಸೊ ಅವರು ನಮಗೆ ಪ್ರೈಸ್ ಕೊಡೋದಕ್ಕೆ ನಮ್ಮ ಶಾಲೆಗೆ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ಕೂಡ ಅವರು ತುಂಬ ಯಾವ ರೀತಿಯಲ್ಲಿ ಓದಬೇಕು, ಅದರಲ್ಲಿನೂ ಹೆಚ್ಚುವರಿಯಾಗಿ ಅಂದರೆ ಹೆಣ್ಮಕ್ಕಳಿಗೆ ಯಾವ ರೀತಿಯಲ್ಲಿ ಶಿಕ್ಷಣ ತುಂಬ ಅವಶ್ಯಕತೆ ಇದೆ ಎಂಬುದನ್ನು ಕುರಿತು ಅವರು ತುಂಬಾನೇ ನಮಗೆ ಹೇಳಿದ ಮೇಲೆ ಆವತ್ತಿನ ದಿವಸ ನಾನು ಒಂದು ತೀರ್ಮಾನ ಮಾಡಿದೆ. ಸೊ ನಾವು ಹೆಂಗಿದ್ರು ಈ ತರ ಒಂದು I A S officer ಆಗಿ ಆಗಬೇಕು ಅಂತ. ಸೊ ಆ ನಿಟ್ಟಿನಲ್ಲಿನೇ ನಾನು ಚೆನ್ನಾಗಿ ಓದ್ತಾ ಬಂದಿದ್ದೆ. ಆಮೇಲೆ ನಾನು ಪಿ ಯು ಮುಗಿದ ಮೇಲೇನೂ ಕೂಡ ನನಗೆ ಒಳ್ಳೆ ಮಾರ್ಕಲ್ಲಿ ಸಿಕ್ತು. ಸೊ ನಾನು ಕೂಡ ಟಾಪ್ ರ್ಯಾಂಕರ್ ಆಗಿ ಬಂದೆ. ನನಗೆ ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಎಲ್ಲನೂ ಕೂಡ ಸಿಕ್ತು. ಬಟ್ ಆದರೆ ನನಗೆ ಆಸಕ್ತಿ ಇಲ್ಲ. ನಮ್ಮ ರಿಲೇಟಿವ್ಸಲ್ಲಿ, ಸರೌಂಡಿಂಗ್ಸಲ್ಲಿ, ನಮ್ಮ ಸೀನಿಯರ್ಸಲ್ಲಿ ಕೂಡ ನಾನು ನೋಡಿದ್ದಾಗ ಬಿ ಎಸ್ ಸಿ ಅಗ್ರಿಕಲ್ಚರ್ ತೊಗೊಂಡು ಓದಿದವರು ಆ ಸಂದರ್ಭದಲ್ಲಿ ಸುಮಾರು ಜನ ಇರುವುದು ನಮ್ಮ ಗಮನಕ್ಕೆ ಬಂತು.
ಹ್ಮ್ ಹ್ಮ್
ಸೊ ಆ ಸಬ್ಜೆಕ್ಟನ್ನು ನಾವು ತೊಗೊಂಡ್ರೆ ಅದನ್ನು I A ಎಸ್ಗೆ ಕೂಡ ಅದನ್ನು ಬಳಸಬೇಕು. ಯಾಕಂದರೆ ಎಷ್ಟೋ ಸಮಯದಲ್ಲಿ ಡಿಗ್ರಿನಲ್ಲಿ ಒಂದು ಸಬ್ಜೆಕ್ಟ್ ಓದ್ತಾರೆ, ಆದರೆ ಸಿವಿಲ್ ಸರ್ವಿಸ್ ಬರೆಯುವಾಗ ಬೇರೆ ಏನೋ ಒಂದು ಸಬ್ಜೆಕ್ಟ್ ತೊಗೊಂಡು ಬರೀತಾರೆ.
ಹ್ಮ್
ಬಟ್ ನನಗೆ ಮುಂಚೆಯಿಂದನೇ ಆ ಕನಸಿರುವುದರಿಂದ ನಾನು ಏನು ಡಿಗ್ರಿನಲ್ಲಿ ಓದ್ತೀನಿ ಅದೇ ಸಬ್ಜೆಕ್ಟನ್ನೇ ತೊಗೊಂಡು ನಾನು I A S ಕೂಡ ಬರೆಯಬೇಕು ಅಂತ ಒಂದು ನಿರ್ಧಾರ ತೊಗೊಂಡಿರೋದ್ರಿಂದ ಬಿ ಎಸ್ ಸಿ ಅಗ್ರಿಕಲ್ಚರ್ಗೆ ನಾನು ಜಾಯ್ನ್ ಆದೆ.
ಹಾ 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 ಹಾ
ಸೊ ಅದು ನಾಲ್ಕು ವರ್ಷದ ಕೋರ್ಸ್ ಇತ್ತು. ಸೊ ಅದರಲ್ಲಿನೂ ಕೂಡ ಯೂನಿವರ್ಸಿಟಿನಲ್ಲಿ ಇರುವ ಎಲ್ಲ ಮೆಡಲನ್ನು ಕೂಡ ಗೆಲ್ಲಬೇಕು ಅಂತ ಒಂದು ದಿಟ್ಟ ಹೆಜ್ಜೆಯಿಂದ ಅದನ್ನು ಓದೋಕ್ಕೆ ಶುರು ಮಾಡಿದೆ. ಸೊ ಅಲ್ಲಿನೂ ಇರುವ ಎಲ್ಲ ಮೆಡಲ್ಸನ್ನು ಕೂಡ ನಾನೇ ತಗೊಂಡಿದ್ದೆ.
ಅಂದ್ರೆ ಒಂದು ತರ ಬಂಗಾರದ ಹುಡುಗಿ ಅಂತಾನೆ ನಿಮಗೆ ಹೇಳಬೇಕು. ನಾವು ಚಿಕ್ಕ ವಯಸ್ಸಿನಿಂದ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಕೊಂಡು ಬಂದ್ರಿ. ಈಗ ಮೇಡಮ್, I A ಎಸ್ಗೆ ಯಾವ ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡಿದ್ರಿ?
ಹಿಂದೆ ಎಲ್ಲ ಕೂಡ ಎರಡು ಆಪ್ಷನ್ ಇತ್ತು. ಆಮೇಲೆ ಎರಡು ಸಾವಿರ ಹದಿಮೂರರಿಂದ ಒಂದೇ ಆಪ್ಷನ್ ಬಂತು.
ಹ್ಮ್ ಹ್ಮ್
ಸೊ ನಾನು ಕೂಡ ಅಗ್ರಿಕಲ್ಚರ್ ಆಪ್ಷನನ್ನೇ ತಗೊಂಡು ಎಕ್ಸಾಮನ್ನು ಬರೆದೆ.
ಹ್ಮ್ ಹ್ಮ್ ಹ್ಮ್
ಉಳಿದ ಎಲ್ಲ ಸಬ್ಜೆಕ್ಟ್ ಕೂಡ ಎಲ್ಲರಿಗೂ ಕೂಡ ಕಾಮನ್ ಆಗಿ ಇರ್ತದೆ, ಜನರಲ್ ಸ್ಟಡೀಸ್ ಪೇಪರ್ ಇರ್ತದೆ, ಅದು ಎಲ್ಲರೂ ಬರೆಯಬೇಕಾಗ್ತದೆ. ಸೊ ನನ್ನ specialised subject, optional subject agriculture ಇದೆ.
ಹ್ಮ್ ಅಂದ್ರೆ ನೀವು ಎರಡ್ ಸಾವಿರದ ಹದಿನಾಲ್ಕರ I A S ಅಧಿಕಾರಿ.
ಹೌದು.
ಈಗ ತಾವು ಜಿಲ್ಲಾಧಿಕಾರಿಗಳಾಗಿ ಹಲವಾರು ಜನೋಪಯೋಗಿ ಕಾರ್ಯಗಳನ್ನ ಮಾಡ್ತಾನೆ ಬಂದಿದ್ದೀರಿ. ಇದಕ್ಕೆ ನಮ್ಮ ಜಿಲ್ಲೆಯೇ ಸಾಕ್ಷಿ, ಜಿಲ್ಲೆಯಲ್ಲಿ ವಾಸಿಸುವಂತ ನಿವಾಸಿಗಳೇ ಸಾಕ್ಷಿ. ಈಗ ಈ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಒಂದು ವಿಶೇಷವಾದಂತ ಅಧ್ಯಯನವನ್ನ ನೀಡಬೇಕು, ಫಲಿತಾಂಶ ತುಂಬಾ ಚೆನ್ನಾಗಿ ಬರಬೇಕು ಜಿಲ್ಲಾ ಮಟ್ಟದಲ್ಲಿ ಅನ್ನೋ ನಿಟ್ಟಿನಲ್ಲಿ ಮಿಷನ್ ವಿದ್ಯಾಕಾಶಿ ಅನ್ನುವಂತ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಿದ್ರಿ. ಇದು ತಮಗೆ ಮಾಡಬೇಕು ಅಂತ ಯಾಕೆ ಅನಿಸ್ತು?
ಯಾಕಂದರೆ ನಾನು ಕೂಡ ಕಳೆದ ಹತ್ತು ವರ್ಷದಲ್ಲಿ ಇಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಒಂದು ಹೆಣ್ಮಗಳಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅದು ಒಂದು ನಮ್ಮ ಸಂವಿಧಾನ ನಮಗೆ ನೀಡಿರುವ ಹಕ್ಕು, ಇನ್ನೊಂದು ಇವತ್ತಿನ ಎಲ್ಲ ನಮಗಿರುವ ಎಲ್ಲ ಆಪರ್ಚುನಿಟೀಸ್ಗಳು ನಮಗೆ ಇದ್ದಾವೆ. ಅದು ಅಲ್ಲದೆ ಇವತ್ತಿನ ಹೆಣ್ಮಕ್ಳು ಓದಿಲ್ಲ ಆದರೆ ಅವ್ರಿಗೆ ಯಾವುದೇ ರೀತಿಯ ಒಂದು ಸಮಾಜ ಬದಲಾವಣೆ ಆಗಲಿ ಹಾಗೂ ಅವರ ಬೆಳವಣಿಗೆ ಆಗಲಿ ಅದನ್ನು ಆಗುವುದಕ್ಕೆ ಸಾಧ್ಯ ಇಲ್ಲ ಎಂಬುದನ್ನು ನಾನು ತೀವ್ರವಾಗಿ ಅದನ್ನು ನಂಬ್ತೀನಿ. ಹಾಗಾಗಿ ಮಹಿಳೆಯರ ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಎಸ್ಪೆಷಲಿ. ಅದು ಅಲ್ಲದೆ ಸಾಮಾನ್ಯವಾಗಿಯೂ ಸಹ ಒಬ್ಬ ಮನುಷ್ಯನಿಗೆ ಶಿಕ್ಷಣವನ್ನು ನಾವು ಕೊಟ್ಬಿಟ್ಟಿದ್ದೀವಿ ಅಂದರೆ ಅದಕ್ಕಿಂತ ದೊಡ್ಡದು ಏನೂ ಇಲ್ಲ. ಸೊ ಶಿಕ್ಷಣ ಬಂದುಬಿಟ್ರೆ ಅವ್ರು ಹೆಂಗಾದರೂ ಅವರು ಮುಂದಕ್ಕೆ ಯಾವ ರೀತಿ ಅವರೇ ಕೂಡ ಕೆಲಸ ತಗೊಳ್ಬೋದು, ಕೆಲಸ ಬೇರೆಯವ್ರಿಗೆ ಕೊಡ್ಬೋದು, ಎಲ್ಲ ರೀತಿಯ ಅವ್ರಿಗೆ ಆಸಕ್ತಿ ಕೂಡ ಬರೋದಕ್ಕೆ ಸಾಧ್ಯ ಇದೆ. ನಾವು ಈ ಒಂದು ಮಿಷನ್ ವಿದ್ಯಾಕಾಶಿಯನ್ನು ನಾವು ತಂದಿದ್ದೀವಿ. ಯಾಕಂದರೆ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಒಬ್ರಿಗೆ ಹಸಿವಾಗ್ತದೆ ಅಂದರೆ ಒಂದು ದಿವಸ ಹೋಗಿ ಒಂದು ಕೆರೆನಲ್ಲಿ ಮೀನು ಹಿಡಿದು ಅವ್ರಿಗೆ ಕೊಡ್ಬೋದು, ಆದರೆ ಅವ್ರಿಗೆ ಮೀನು ಹಿಡಿಯೋಕ್ಕೆ ನಾವು ಕಲಿಸ್ಕೊಟ್ಟಿದ್ದೀವಿ ಅಂದರೆ ಅವನ ಜೀವನನೇ ಪೂರ್ತಿ ಆಗುತ್ತೆ.
ಜೀವನ ಪೂರ್ತಿ ಈಗ ಮೇಡಮ್, ತಾವು ಮಾತಾಡ್ತಾ ಹೇಳಿದ್ರಿ, ಒಬ್ಬ ಮಹಿಳೆಗೆ ಅಂದ್ರೆ ಒಂದು ಹೆಣ್ಣು ಮಗುವಿಗೆ ನಾವು ಶಿಕ್ಷಣವನ್ನ ಕೊಟ್ರೆ ಒಂದು ಕುಟುಂಬನೇ ನಿಲ್ತದೆ ಅನ್ನೋ ಮಾತನ್ನ ತಾವು ಹೇಳಿದ್ರಿ. ಆ ನಿಟ್ಟಿನಲ್ಲಿ ಮಹಿಳೆಯರ ಪರವಾಗಿ ತಮಗೆ ವಿಶೇಷ ಅಕ್ಕರೆ, ಕಾಳಜಿ, ಅಂದ್ರೆ ಮಹಿಳೆಯರನ್ನ ಮುಂದೆ ತಗೊಂಡು ಹೋಗ್ಬೇಕು ಅನ್ನುವಂತ ಒಂದು ಪ್ರಬಲವಾದ ಆಸೆ ಯಾಕೆ ನಿಮಗೆ ಮಹಿಳೆಯರನ್ನ ಮುಂದೆ ತಗೊಂಡೇ ಹೋಗ್ಬೇಕು, ನನ್ನ ಜೊತೆಗೆ ಇರಬೇಕು ಅಂತ ಯಾಕೆ ಅನಿಸ್ತದೆ?
ಇಲ್ಲ, ಅದು ಅನಿಸ್ಲೇಬೇಕಲ್ವ, ಒಂದು ಮಹಿಳೆಯಾಗಿ ನಾವೇ ಕೂಡ ನಮಗೆ ಅದು ಅನಿಸ್ಲೇಬೇಕು.
ಹ್ಮ್
ಯಾಕಂದರೆ ನಾವು ಇಷ್ಟು ದೂರ ಬಂದಿದ್ದೀವಿ ಅಂದರೆ ಬೇರೆಯವರು ಕೂಡ ಬರೋದಕ್ಕೆ ಸಾಧ್ಯ ಇದೆ ಎಂಬುದಕ್ಕೆ ನಾವು ಅವ್ರಿಗೆ ಮೋಟಿವೇಟ್ ಮಾಡೋದು ನಮ್ಮ ಜವಾಬ್ದಾರಿ ಇದೆ. ಫಸ್ಟು ನೈತಿಕ ಜವಾಬ್ದಾರಿ ನಮಗೆ ಇದೆ.
ಹ್ಮ್
ಸೊ ಇದನ್ನು ನೋಡಿ ಎಷ್ಟೋ ಮಕ್ಕಳು ಕೂಡ ಇವತ್ತು ಹೇಳ್ತಾರೆ, ಮೇಡಮ್ ನಾವು ತಮ್ಮನ್ನು ನೋಡಿ ನಾನು ಕೂಡ ಡಿ ಸಿ ಆಗ್ತೀನಿ. ಈ ನಮ್ಮ ಜಿಲ್ಲೆ ಮಾತ್ರ ಅಲ್ಲ, ಬೇರೆ ಬೇರೆ ಜಿಲ್ಲೆಯಿಂದೆಲ್ಲ ಎಷ್ಟೋ ಮಹಿಳೆಯರು ಹುಡುಗಿಯರು ಎಲ್ಲ ನನಗೆ ಫೋನ್ ಮಾಡ್ತಾರೆ.
ಹ್ಮ್
ಈವನ್ ಹೌಸ್ ವೈಫ್ ಎಲ್ಲ ಕೂಡ ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ಈ ಥರ ತಮ್ಮ ಒಂದು ಕಥೆಯನ್ನು ನೋಡಿದ್ದೀನಿ, ತಾವು ಮದುವೆ ಆದಮೇಲೆ ಮಕ್ಕಳಾದ ಮೇಲೆ I A S ಎಲ್ಲ ಮಾಡಿದ್ದೀರಿ, ಸೊ ಇದನ್ನು ನೋಡಿ ನಾನು ಕೂಡ ಈಗ ನನಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಗಿದೆ, ಈಗ ನಾನು ಓದಕ್ಕೆ ನಾನು ಓದಬೇಕು ಅಂತ ನಾನು ಶುರು ಮಾಡಿದ್ದೀನಿ, ಸೊ ನಿಮ್ಮನ್ನು ನೋಡಿ ಇನ್ಸ್ಪೈರ್ ಆಗಿದ್ದೀನಿ ಅಂತ ಹೇಳುವಾಗ ನನಗೆ ತುಂಬ ನಿಜಕ್ಕೂ ಖುಷಿ ಅನಿಸ್ತದೆ.
ಹ್ಮ್ ಮಾಡ್ಬೋದ?
ಹಾರುತ್ತಿರಲಿ ಏರುತ್ತಿರಲಿ ಈ ನನ್ನ ಬಾಳಪಟ, ಹಾರುತ್ತಿರಲಿ ಏರುತ್ತಿರಲಿ ಈ ನನ್ನ ಬಾಳಪಟ. ನೆಲ ಮುಗಿಲ ಏರಿ ಮೀರಿ ಚಂದ್ರ ತಾರೆ ಬಳಿಗೆ ಸಾರಿ, ನೆಲ ಮುಗಿಲ ಏರಿ ಏರಿ ಚಂದ್ರ ತಾರೆ ಬಳಿಗೆ ಸಾರಿ. ಆ ಅನಂತ ಸೀಮೆಯಲ್ಲಿ ಸ್ವಚ್ಛಂದದ ಗರಿಮೆಯಲ್ಲಿ ಹಾರಿರಲಿ ಸುಸೂತ್ರ, ಹಾರಿರಲಿ ಸುಸೂತ್ರ. ಹಾರುತ್ತಿರಲಿ ಏರುತ್ತಿರಲಿ ಈ ನನ್ನ ಬಾಳಪಟ.
ಏರುತ್ತಿರಲಿ ಏರುತ್ತಿರಲಿ.
ಈಗ ಮೇಡಮ್, ತಾವು ವಿವಾಹದ ನಂತರನೇ I A S ಮಾಡಿದ್ದೀರಿ ಅಂತ ಹೇಳಿದ್ರಿ. ಈಗ ಒಬ್ಬ ಮಹಿಳೆಗೆ ಒಂದು ಸ್ವಾತಂತ್ರ್ಯ, ನಾನು ಓದ್ಬೇಕು, ನಾನು ಮಾಡ್ಬೇಕು ಅನ್ನೋದು ನಮ್ಮ ಹತ್ರ ಎಷ್ಟೋ ಇರ್ತದೆ. ಆದ್ರೆ ವಿವಾಹದ ನಂತರ ಕೆಲವೊಂದು ಬಂಧನಗಳಿಗೆ ಮಹಿಳೆ ಒಳಪಡ್ತಾಳೆ. ಎಲ್ರಿಗೂ ಆ ಸ್ವಾತಂತ್ರ್ಯ ಇರುವುದಿಲ್ಲ. ತಮಗೆ ಹೇಗೆ ಸ್ವಾತಂತ್ರ್ಯ ಸಿಕ್ತು? ಯಜಮಾನರ ಒಂದು ಪ್ರೋತ್ಸಾಹ?
ಖಂಡಿತಾಗಿ ಸಿ ಫ್ಯಾಮಿಲಿ ಸಪೋರ್ಟು ಕೂಡ ಖಂಡಿತಾಗಿ ಇತ್ತು. ಎರಡು ಸಾವಿರ ಹದಿನಾರರಲ್ಲಿ I A S ಆಗೋಕ್ಕೆ ಮುಂಚೆನೆ ಫಸ್ಟು ನಾನು I F S ಎಕ್ಸಾಮನ್ನು ಬರೆದೆ ನಾನು. ಅದು ಒಂದು ಬೇರೆನೇ ಸೆಪ್ರೇಟ್ ಎಕ್ಸಾಮ್ ಇದೆ, ಫಸ್ಟ್ ಅಟೆಂಪ್ಟಲ್ಲಿನೇ ಅದನ್ನು ಸಿಕ್ತು. ಸೊ ನಾನು ಅಕಾಡೆಮಿಗೆ ಜಾಯಿನ್ ಆದೆ. ನನಗೆ ಇಪ್ಪತ್ತೆರಡು ಅಷ್ಟೇ ವಯಸ್ಸು, ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸು ಅಷ್ಟೇ ಆಗಿತ್ತು ಆವಾಗ. ನಮಗೆ ಮದುವೆನೂ ಆಗುವ ಸಂದರ್ಭನೂ ಬಂತು. ನಮ್ಮ ಮನೆಯವರು ಕೂಡ I A S officer ಇದ್ದಾರೆ. ಸೊ ಅವರು ಮದುವೆ ಆದ ನಂತರ ನಾನು ಕೂಡ ಅಂದ್ಕೊಂಡೆ, ಅಟ್ಲೀಸ್ಟ್ ನಮ್ಮ ಮನೆಯಲ್ಲಿ ಆಲ್ರೆಡಿ ಅವರು ಮನೆಯವರು I A S ಇದ್ದಾರೆ, ನಾವು I F S ಇದ್ದೀವಿ ಅಂತ. ಬಟ್ ಆದರೆ ಒಂದು ಕಡೆ ನಮ್ಮ ಕನಸು ಏನಿತ್ತು ಅದನ್ನು ನನಸು ಮಾಡೋದು ನಮ್ಮದೇ ಜವಾಬ್ದಾರಿ ಇರ್ತದೆ.
ಹೌದು, ನಿಜ,
ಸೊ ಹಾಗಾಗಿ ನಾವು ಚಿಕ್ಕ ವಯಸ್ಸಿಂದನೇ ಒಂದು ಕನಸನ್ನು ನಾವು ಕಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಇದನ್ನು ನಾವು ಮಾಡಲೇಬೇಕು ಅಂದಾಗ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದರು. ನಮ್ಮ ಮನೆಯವರು ಹೇಳಿದ್ರು, ಕರೆಕ್ಟ್ ಇದೆ, ಈಗ ನೀವು ಮಾಡಿಲ್ಲ ಆದರೆ ಮುಂದಕ್ಕೆ ನೀವು ಹೋಗಿ ಇದನ್ನು ಮಾಡೋಕ್ಕೆ ನಾವು ಆಗಿಲ್ವಲ್ಲ, ಒಂದ್ಸತಿನೂ ಎಕ್ಸಾಮ್ ಬರೆದಿಲ್ವಲ್ಲ ಅಂತ ಒಂದು ಬರಬಾರ್ದು, ಸೊ ನೀವು ಬರೀರಿ ಅಂತ ಅವರು ಕೂಡ ಹೇಳಿದರು. ಆ ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಆಗಿನೂ ಇದ್ದೆ. ಸೊ ಕ್ಯಾರಿಯಿಂಗ್ ಇದ್ದ ಸಂದರ್ಭದಲ್ಲಿ ಎಲ್ಲರೂ ಹೇಳಿದ್ರು, ಈ ವರ್ಷ ಬೇಡ, ನೆಕ್ಸ್ಟ್ ವರ್ಷ ಮಾಡೋಣ, ಮುಂದಕ್ಕೆ ನೋಡೋಣ ಅಂತ. ಬಟ್ ಆ ಥರ ಹೇಳಿದಾಗ ನಾನು ಅಂದ್ಕೊಂಡೆ, ಸಿ ನಮಗೆ ಏನಾದರೂ ಒಂದು ಮಾಡಬೇಕಾದ್ರೆ ಅದಕ್ಕೆ ಯಾವುದು ಕೂಡ ಒಂದು ಅಡೆತಡವಾಗಿ ಇರಬಾರ್ದು. ಸೊ ಇದು ಮಕ್ಕಳಾಗೋದು, ಮದುವೆ ಆಗೋದು, ಇದು ನ್ಯಾಚುರಲ್ ಪ್ರಾಸೆಸ್, ಇಲ್ಲೇ ನೈಸರ್ಗಿಕವಾಗಿ ಎಲ್ಲರಿಗೂ ಆಗುವಂಥ ವಿಷಯ.
ನೈಸರ್ಗಿಕ. ಹೌದು. ಹ್ಮ್.
ಇದಕ್ಕೂ ನಮ್ಮ ಗುರಿಗೆ ಏನು ಸಂಬಂಧ ಇದೆ ಅದನ್ನು ಅಂತ ನಾನು ಯೋಚನೆ ಮಾಡಿದಾಗ ಛಲವಾಗಿ ನಾನು ತಗೊಂಡೆ. ಎಕ್ಸಾಮ್ ಆಗಿ ಹದಿನೈದು ದಿವಸದಲ್ಲಿ ನನಗೆ ಹೆರಿಗೆ ಆಯಿತು, ಪ್ರಿಲಿಮಿನರಿ ಎಕ್ಸಾಮ್ ಆಗಿ.
ಓ ಹೋ ಹ್ಮ್
ನನ್ನ ಮಗ ಮೂರು ತಿಂಗಳಿದ್ದಾಗ ನಾನು ಮತ್ತೆ ಮೇನ್ಸ್ ಎಕ್ಸಾಮ್ ಬರೆದೆ.
ಹೋ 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 ಹೋ
ಏಳು ತಿಂಗಳಿದ್ದಾಗ ಇಂಟರ್ವ್ಯೂನು ಅಟೆಂಡ್ ಮಾಡಿದೆ. ಒಂಬತ್ತು ತಿಂಗಳಿದ್ದಾಗ ಟ್ರೈನಿಂಗ್ಗೆ ಹೊರಟೆ ನಾನು ಮಸೂರಿಗೆ. ಮತ್ತು ಎಕ್ಸಾಮನ್ನು ನಾನು ಪಾಸಾದೆ. ತುಂಬ ಎಲ್ಲರೂ ಕೂಡ ಖುಷಿಯಾದರು. ನಮ್ಮ ಪೇರೆಂಟ್ಸ್ ಇರ್ಬೋದು, ನಮ್ಮ ಅತ್ತೆ ಮಾವ ಇರ್ಬೋದು, ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದರು. ಯಾಕಂದರೆ ಇಷ್ಟೊಂದು ಟೈಮಲ್ಲಿನೂ ಕೂಡ ನಾವು ಮಾಡಬೇಕು ಅಂತ ಒಂದು ಛಲ ಇಟ್ಕೊಂಡಿದ್ದಾಳೆ ಅಂತ ನೋಡಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದರು.
ಖಂಡಿತ.
ಇದರಿಂದ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನಮಗೆ ಸಪೋರ್ಟ್ ಮಾಡ್ತಾರೆ ಬಿಡ್ತಾರೆ ಎಂಬುದು ನೆಕ್ಸ್ಟ್, ಕೆಲವೊಂದು ಮನೆಯಲ್ಲಿ ಇಲ್ಲದೆ ಕೂಡ ಇರ್ಬೋದು. ಆದರೆ ನಾವು ಒಂದು ಮಹಿಳೆಯಾಗಿ ನಮಗೇನು ಕನಸು ಇದೆ ಎಂಬುದನ್ನು ನನಸು ಮಾಡೋದಕ್ಕೆ ಅಡೆತಡೆಗಳನ್ನು ನಾವು ನೋಡಬಾರ್ದು. ಅಡೆತಡೆಗಳನ್ನು ನಾವು ನೋಡಿದ್ರೆ ಅದೇ ದೊಡ್ಡದಾಗಿ ಕಾಣ್ತದೆ. ಬಟ್ ನಮಗೆ ಏನು ಪಾಸಿಟಿವ್ ಇದೆ ಅಂತ ನಾವು ನೋಡೋಕೆ ಶುರು ಮಾಡಿದೀವಿ ಅಂದರೆ ನಮ್ಮ ಗುರಿಯನ್ನು ಈಸಿಯಾಗಿ ನಾವು ತಲುಪೋದಕ್ಕೆ ಸಾಧ್ಯ ಇದೆ.
ಕಳಚದಿರಲಿ ಎಲ್ಲೋ ನಡುವೆ ಸಮತೋಲನ ಕಾಯುವಂಥ ಸೊಗದ ಬಾಲಂಗೋಚಿ ಗಾಳಿಯದನು ದೋಚಿ ಕಡಿಯದಿರಲಿ ನೆಲದೊಂದಿಗೆ ಸೇತುವಾದ ಸೂತ್ರ ಸೇತುವಾದ ಸೂತ್ರ ಆಗಲೇ ಅದು ಸತಂತ್ರ ಹಾರುತ್ತಿರಲಿ ಏರುತ್ತಿರಲಿ ಈ ನನ್ನ ಬಾಳಪಥ, ಹಾರುತ್ತಿರಲಿ ಏರುತ್ತಿರಲಿ ಈ ನನ್ನ ಬಾಳ.
ಎಷ್ಟೊಂದು ಮಹಿಳೆಯರಿಗೆ ಏನೇನೋ ಕನಸು ಕಂಡಿರ್ತಾರೆ, ಒಂದು ಒಳ್ಳೆಯ ಸಂಗೀತ ಕಲ್ಕೋಬೇಕು, ಒಂದು ಒಳ್ಳೆಯ ನೃತ್ಯಗಾರ್ತಿ ಆಗ್ಬೇಕು, ಏನೇನೋ ಜಂಜಾಟಗಳಿಂದ ಆಗಿರೋದಿಲ್ಲ. ಬಟ್ ಅದನ್ನ ಕಲಿಯೋದಕ್ಕೆ ಯಾವುದೇ ಮಿತಿ ಇಲ್ಲ. ನನ್ಗೆ ವಯಸ್ಸಾಯ್ತು ಅಂತೇಳಿ ಬಿಟ್ಬಿಡೋದಲ್ಲ, ನಮ್ಮ ಆಸೆಗಳನ್ನ ಪೂರೈಸ್ಕೊಳ್ಳಕ್ಕೆ ಸಾಕಷ್ಟು ಕಾಲ ಇದೆ. ಕಾಲ ಮುಗೀತು ಅಂತ ನಾವು ನಿರಾಶವಾದಿಗಳಾಗಿ ಜೀವನ ನಡೆಸ್ಕೊಂಡು ಹೋಗೋದು ಅವಶ್ಯ ಇಲ್ಲ ಅಂತ.
ಕರೆಕ್ಟ್ ಇದೆ ತಾವು ಹೇಳೋದು. ಗುರಿ ಕನಸು ಎಂಬುದು ಯಾವ ಕಾಲದಲ್ಲಿನೂ ಕೂಡ ಬರಬಹುದು. ಯಾವ ಟೈಮಲ್ಲಿ ಬೇಕಾದರೂ ಅದನ್ನು ಅಚೀವ್ ಮಾಡೋಕ್ಕೆ ಏಜ್ ಆಗಲಿ ಮತ್ತು ಬೇರೆ ಏನು ಫ್ಯಾಕ್ಟರ್ಸ್ ಆಗಲಿ ಅದಕ್ಕೆ ಅಡೆತಡೆ ಇರುವುದಿಲ್ಲ.
ಇರುವುದಿಲ್ಲ.
ಆದರೆ ನಮಗೆ ಸಾಮಾನ್ಯವಾಗಿ ಸಮಾಜದಲ್ಲಿ ನಾವು ನೋಡಿದೀವಿ ಅಂದರೆ ಇತ್ತೀಚಿನ ಕಾಲದಲ್ಲಿ ಚೇಂಜ್ ಆಗಿದೆ. ಹಿಂದಕ್ಕೆಲ್ಲ ನಾವು ನೋಡಿದೇವೆ ಅಂದರೆ ಯಾಕೆ ಅದನ್ನು ಶಿಕ್ಷಣ ಬೇಕು, ಮದುವೆ ಮಾಡ್ಕೊಂಡು ಹೋದರೆ ಸಾಕು, ಆಮೇಲೆ ಯಾಕೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಒಂದು ಭಾವನೆ ಇದೆ.
ಹಾ
ಈಗ ಉದಾಹರಣೆ ಹೇಳಬೇಕಾದ್ರೆ ಒಂದು ತುಂಬಾ ಕುದಿಸ್ತಾ ಇರುವ ನೀರಲ್ಲಿ ಕಪ್ಪೆ ಬಿದ್ದಿದೆ ಅಂದ್ರೆ ಟಪ್ ಅಂತ ಹೊರಗಡೆ ಬಂದ್ಬಿಟ್ಟಿರ್ತಾರೆ. ಆದ್ರೆ ಒಂದು ನಾರ್ಮಲ್ ನೀರಲ್ಲಿ ನೀವು ಕಪ್ಪೆ ಹಾಕಿ ಕೆಳಗಡೆ ಬೆಂಕಿ ಹಚ್ಚಿದ್ರೆ ಏನಾಗುತ್ತೆ, ಕಪ್ಪೆಗೆ ಗೊತ್ತಾಗೋದಿಲ್ಲ, ಸ್ಲೋಲಿ ಅದು ಬಿಸಿ ಆಗ್ತಾ ಇರ್ತದೆ. ಸೊ ಅವಾಗ ಸ್ವಲ್ಪ ಬಿಸಿ ಆದಾಗ ಅದಕ್ಕೆ ಅನಿಸ್ತದೆ ಲೈಟಾಗಿ ಬಿಸಿ ಆಗ್ತಾ ಇದೆ, ಆಯ್ತು ನೋಡೋಣ ಅಂತ. ಈ ತರ ಸ್ವಲ್ಪ ಸ್ವಲ್ಪ ಬಿಸಿ ಆದ ಮೇಲೆ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತದೆ. ಆಯ್ತು ನಾವು ಬಿಸಿ ನೀರಲ್ಲಿ ಇದೀವಿ, ಈ ಮುಂದೆ ನಾವು ಇನ್ನೂ ಮತ್ತೆ ಜಿಗಿಯಕ್ಕಾಗಲ್ಲ, ಇದು ಒಳಗಡೆನೆ ಸಾಯ್ಬೇಕು ಅಂತ ಅದೇ ನಿರ್ಧಾರ ಮಾಡಿಕೊಂಡು ಅಲ್ಲೇ ಸಹ ಸತ್ತೋಗ್ತದೆ ಅದು ಕಪ್ಪೆ. ಹಾಗಾಗಿ ನಾವು ಬಿಸಿ ನೀರಲ್ಲಿ ಬಿದ್ದಿದ್ದೀವಿ ಅಂದ್ರೆ ಹೊರಗಡೆ ಬರ್ಬೋದು. ಬಟ್ ಈಗ ಸಮಾಜದಲ್ಲಿ ನಮ್ಗೆ ಏನ್ ಮಾಡಿದ್ದಾರೆ, ಮಹಿಳೆ ಅಂದ್ರೆ ಓದೋದು ಇಲ್ಲಾದ್ರೂ ನಡೀತದಪ್ಪ, ಗಂಡು ಮಗಳಾದ್ರೆ ಓದಲೇಬೇಕು, ಭವಿಷ್ಯನೇ ಇಲ್ಲ. ಹೆಣ್ಮಗಳಾದ್ರೆ ಆಯ್ತು ಬಿಡಿ, ಮದುವೆ ಮಾಡ್ಕೊಂಡು ಹೋದ್ರೆ ಸಾಕು, ಆಮೇಲೆ ಕೆಲಸ ಮಾಡಿದ್ರು ಪರವಾಗಿಲ್ಲ, ಹೌಸ್ ವೈಫ್ ಆಗಿ ಇರ್ಬೋದು, ಏನ್ ತೊಂದರೆ ಇದೆ, ಆಮೇಲೆ ದುಡಿಬೇಕಂತ ಏನು ಅವಶ್ಯಕತೆ ಇಲ್ಲ. ನಾವೇ ಒಂದು ಭಾವನೆಯಲ್ಲಿ ಇರುವುದರಿಂದ ನಮಗೆ ಅದರಿಂದ ಹೊರಗಡೆ ಬರೋದು ಸ್ವಲ್ಪ ಟೈಮ್ ತಗೊಳುತ್ತೆ.
ತಗೊಳತ್ತೆ. ಮತ್ತೆ ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆ ಮುಂದೆ ಬರ್ತಿದ್ದಾಳೆ, ತನ್ನ ಒಂದು ಕನಸನ್ನ ಸಾಕಾರ ಮಾಡ್ಕೊಳ್ತಿದ್ದಾಳೆ. ಆದ್ರೂ ಎಷ್ಟು ಪ್ರಮಾಣದಲ್ಲಿ ಆಗ್ಬೇಕು ಅಷ್ಟು ಪ್ರಮಾಣದಲ್ಲಿ ಇನ್ನೂ ಆಗ್ತಾ ಇಲ್ಲ. ಈಗ ಮೇಡಮ್, ಮಹಿಳಾ ಸಬಲೀಕರಣ, ಮಹಿಳೆ ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ತಾವೇನ್ ಹೇಳಕ್ ಇಷ್ಟಪಡ್ತೀರಿ? ಅಂದ್ರೆ ಈಗ ಕೆಲಸಕ್ಕೆ ಹೋಗ್ತಾಳೆ, ಉದ್ಯೋಗಸ್ಥ ಮಹಿಳೆ ಇರ್ತಾಳೆ, ಯಾವುದೋ ಒಂದು ಸಂಸ್ಥೆ ಸರ್ಕಾರಿ ಆಗ್ಬೋದು, ಅರೆ ಸರ್ಕಾರಿ ಆಗ್ಬೋದು, ಅಲ್ಲಿ ಹೋಗಿ ಅವಳು ಕಾರ್ಯ ಮಾಡೋದಕ್ಕೂ ಒಂದು ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡೋದಕ್ಕೂ ತನ್ನದೇ ಆದ ಒಂದು ಸ್ವ ಉದ್ಯೋಗವನ್ನ ಮಾಡ್ಕೊಳ್ಳೋದಕ್ಕೂ ಹೇಗೆ ಅನಿಸ್ತದೆ?
ಇಲ್ಲ, ಅದು ಸ್ವ ಉದ್ಯೋಗ ಮಾಡೋದು ಅಥವಾ ಸರ್ಕಾರಿ ನೌಕರರಾಗಲಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡೋದು ಅದು ಅವರವರ ವ್ಯಕ್ತಿಕ ಇಂಟ್ರೆಸ್ಟ್ ಮೇಲೆ ಇರ್ತದೆ ನನ್ನ ಪ್ರಕಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಫಾರ್ ಎಕ್ಸಾಂಪಲ್ ಅವ್ರು ಚಿಕ್ಕ ವಯಸ್ಸಿನಲ್ಲಿ ಓದೋಕ್ಕಾಗಿಲ್ಲ, ಇವತ್ತು ಎಷ್ಟೋ ಮಾಧ್ಯಮಗಳ ಮುಖಾಂತರ ನೀವು ಓದೋಕ್ಕೆ ಕೂಡ ಅವಕಾಶ ಇದ್ದಾವೆ.
ಇದೆ.
ಓಪನ್ ಯೂನಿವರ್ಸಿಟಿಯಿಂದ ಹಿಡಿದು ಎಲ್ಲ, ಅಂದರೆ ನಾಲೆಜ್ ಬರಬೇಕಾದ್ರೆ ಎಷ್ಟೋ ದಾರಿಗಳು ಇದ್ದಾವೆ.
ಹ್ಮ್
ಉದಾಹರಣೆಗೆ ಗೌರ್ಮೆಂಟ್ ಕೆಲಸ ಅಂದರೆ ಒಂದು ಮೂವತ್ತೈದು ವಯಸ್ಸು ಒಳಗಡೆ ನೀವು ಎಕ್ಸಾಮ್ ಬರೀಬೇಕು, ಏಜ್ ಬಾರ್ ಆಗಿದೆ. ಅಥವಾ ಇವತ್ತಿನ ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಇರ್ಬೋದು, ನಿಮ್ಮ ಅತ್ತೆ ಮಾವ ಇರ್ಬೋದು, ಒಂದು ಬಿಸ್ನೆಸ್ ಡೆವಲಪ್ ಮಾಡೋಣ ಅಂತಲೂ ಅನ್ಕೊಬೋದು. ಇತ್ತೀಚೆಗೆ ನಾವು ನೋಡಿದ್ರೆ ಸುಮಾರು ಸ್ವಸಹಾಯ ಸಂಘದೆಲ್ಲ ತುಂಬ ಚೆನ್ನಾಗಿ ಸಕ್ರಿಯವಾಗಿ ನಡೀತಾ ಇದ್ದಾವೆ. ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ, ಎಷ್ಟು ಮಹಿಳೆಯರು ತುಂಬ ಆಸಕ್ತಿ ಇರುವ ಮಹಿಳೆಯರು ಸುಮಾರು ಜನ ಸ್ವಯಂ ಉದ್ಯೋಗ ಮಾಡ್ತಾರೆ, ಸೂಪರ್ ಮಾರ್ಕೆಟ್ ಎಲ್ಲ ನಿರ್ವಹಿಸ್ತಾರೆ ಸ್ವಸಹಾಯ ಸಂಘದವರೇ ಸೇರಿ. ಆಮೇಲೆ ಅವರೇ ಸೇರಿ ಸಣ್ಣ ಉದ್ದಿಮೆ ಎಲ್ಲ ಕೂಡ ಶುರು ಮಾಡಿರ್ತಾರೆ. ಅದು ಸಣ್ಣ ಪೇಪರ್ ಬ್ಯಾಗ್ ಇರ್ಬೋದು ಅಥವಾ ಬೇರೆಯವರಿಗೆ ಕ್ಯಾಟ್ರಿಂಗ್ ಸರ್ವಿಸ್ ಕೊಡೋದು ಇರ್ಬೋದು, ಯಾವ್ದು ಅವ್ರಿಗೆ ಚೆನ್ನಾಗಿ ಬರ್ತದೋ ಆ ವಿಷಯವನ್ನು ಒಂದು ಬಿಸ್ನೆಸ್ ಮಾಡೆಲ್ ಆಗಿ ಮಾಡೋದಕ್ಕೆ ಇವತ್ತು ಸರ್ಕಾರದ ಯೋಜನೆಗಳು ಇದ್ದಾವೆ, ಬ್ಯಾಂಕ್ಸ್ಗಳಿದ್ದಾವೆ, ಎಸ್ ಎಚ್ ಜಿ ಗ್ರೂಪ್ಸಲ್ಲಿನೂ ಲೋನ್ ಸಿಗ್ತವೆ.
ಹ್ಮ್
ಇವತ್ತು ವುಮನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂದ ಸುಮಾರು ಸ್ಕೀಮ್ಸ್ಗಳಿದ್ದಾವೆ. ಸ್ವ ಉದ್ಯೋಗ ಮಾಡೋದಕ್ಕೆ ಇವತ್ತು ಸುಮಾರು ಅವಕಾಶಗಳನ್ನು ಸರ್ಕಾರನೂ ಕೂಡ ಕೊಟ್ಟಿದೆ. ಸೊ ಅದರ ಬಗ್ಗೆನ ಮಾಹಿತಿಯನ್ನು ಅವರು ಪಡೆದು ಅವರು ಸ್ವಂತ ಕಾಲಿನಲ್ಲಿ ನಿಲ್ಲುವುದಕ್ಕೆ ಸಾಕಷ್ಟು ಅವಕಾಶಗಳು ಇವತ್ತು ಇದ್ದಾವೆ. ಅದನ್ನು ಮಾಡಿ ತೋರಿಸಿರುವ ಮಹಿಳೆಯರು ಕೂಡ ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ನೋಡ್ತಾ ಇದ್ದೀವಿ.
ಹ್ಮ್ ಅಂದ್ರೆ ಜೀವನೋಪಾಯಕ್ಕಾಗಿ ಏನೋ ಯಾವುದೋ ಒಂದು ಪಕ್ಷದಲ್ಲಿ ಏನಾದ್ರೂ ತೊಂದರೆ ಆದ್ರೆ ಕುಟುಂಬ ನಿರ್ವಹಣೆ ಮುಂದೆ ಹೇಗೆ ಅನ್ನೋ ಪ್ರಶ್ನಾರ್ಥಕ ಚಿಹ್ನೆಯನ್ನ ಹಾಕೊಂಡು ಕೂತ್ಕೊಳ್ಳುವಂತ ಕಾಲ ಇದಲ್ಲ. ಚಿಕ್ಕ ಪುಟ್ಟ ರೊಟ್ಟಿ ಮಾರಾಟ ಮಾಡಿಕೊಂಡು ಜೀವನ ನಿರ್ವಹಿಸುವಂತ ಚಾಲೆಂಜಿಂಗ್ ಮಹಿಳೆಯರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಉತ್ತಮ ಜೀವನವನ್ನ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮೇಡಮ್, ಸಾಕಷ್ಟು ಮಹಿಳೆಯರ ಪರವಾಗಿ ಕಾನೂನುಗಳಿವೆ. ಮಹಿಳೆಗೆ ಬೇಕಾದಂತ ನ್ಯಾಯವನ್ನ ಒದಗಿಸ್ಕೊಳ್ಳೋದಕ್ಕೆ, ಅವಳ ಮೇಲೆ ಆಗುವ ಅನ್ಯಾಯವನ್ನ ತಡೆಗಟ್ಟಲಿಕ್ಕೆ ಇವೆ. ಆದಾಗ್ಯೂ ಕೂಡ ಎಷ್ಟು ಕಾನೂನಿನ ಮಾಹಿತಿ ಮಹಿಳೆಗೆ ಮುಟ್ಟಬೇಕೋ ಅಷ್ಟು ಪ್ರಮಾಣದಲ್ಲಿ ಮುಟ್ತಾ ಇಲ್ಲ. ಇದು ಅವಳು ಪಡ್ಕೊಳ್ಬೇಕು ಅಥವಾ ಮುಟ್ಸೋದಕ್ಕೆ ಹೇಗೆ ಪ್ರಯತ್ನ ಪಡಬೇಕು ಅಂತೀರಿ?
ಅಂದರೆ ಇದನ್ನು ಸಾರ್ವಜನಿಕ ವಲಯದಲ್ಲಿ ಅದು ಮಹಿಳೆಯರಿಗಾಗಲಿ ಬೇರೆಯವ್ರಿಗಾಗಲಿ ಎಲ್ಲರೂ ಕೂಡ ಇದನ್ನು ತಿಳ್ಕೊಳ್ಳೋದು ಅವಶ್ಯಕತೆ ಇದೆ. ಯಾಕಂದರೆ ಇವತ್ತು ಮಹಿಳಾ ದೌರ್ಜನ್ಯ ಆಗಲಿ, ಮಹಿಳೆಯರಿಗೆ ಯಾವುದೇ ರೀತಿಯ ತೊಂದರೆಗಳು ಉಂಟಾದಲ್ಲಿ ಅವರನ್ನು ಸಂರಕ್ಷಣೆ ಮಾಡುವ ಸಾಕಷ್ಟು ಕಾಯ್ದೆಗಳು ಬಂದಿದ್ದಾವೆ ಮಕ್ಕಳು ಹಾಗೂ ಮಹಿಳೆಯರ ಬಗ್ಗೆ. ಅದರಲ್ಲೂ ಹೆಣ್ಮಕ್ಕಳಿಗೆ ಎಸ್ಪೆಷಲಿ ಪೋಕ್ಸೋ ಕಾಯ್ದೆ ತುಂಬ ಸ್ಟ್ರಿಕ್ಟ್ ಆದ ಕಾಯ್ದೆ ಇದೆ. ಸೊ ಈ ಥರ ಕಾಯ್ದೆಗಳು ಇವತ್ತು ಇರುವ ಸಂದರ್ಭದಲ್ಲಿ ನಾವು ಕೂಡ ಇಲಾಖೆ ವತಿಯಿಂದ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಅವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ I E C activity ಅಂತ ನಾವು ಮಾಡ್ತೀವಿ. ಅವ್ರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮಗಳು ಆಗ್ತವೆ. ಈಗ ಚೈಲ್ಡ್ ಹೆಲ್ಪ್ಲೈನ್ ನಂಬರ್ಸ್ ಅಂತ ಇದ್ದಾವೆ, ಒನ್ ಜೀರೋ ನೈನ್ ಏಟ್ ಅಂತ ಇದ್ದಾವೆ. ರಾಜ್ಯ ಮತ್ತು ರಾಷ್ಟ್ರೀಯ ಮಹಿಳಾ ಆಯೋಗನೇ ಇದೆ, ಮಹಿಳೆಯರಿಗೋಸ್ಕರ ಒಂದು ಪ್ರತ್ಯೇಕ ಆಯೋಗನೇ ಇದೆ. ಸೊ ಈ ಥರ ಬೇರೆ ಬೇರೆ ಫೋರಮ್ಸ್ಗಳು ಏನು ಇದ್ದಾವೆ, ಅವ್ರಿಗೆ ಸಮಸ್ಯೆ ಬಂದಾಗ ಎಲ್ಲಿ ಹೋಗಬೇಕು, ಈಗ ಪ್ರತ್ಯೇಕವಾಗಿ ವುಮನ್ ಪೊಲೀಸ್ ಸ್ಟೇಷನ್ ಅಂತಲೇ ಇದೆ. ಸೊ ಈ ವಿಷಯಗಳನ್ನು ಮಹಿಳೆಯರು ತಿಳ್ಕೊಬೇಕು, ಕಾಯ್ದೆಯ ಬಗ್ಗೆ ಒಳ್ಳೆಯ ಒಂದು ಅರಿವನ್ನು ಕೂಡ ಪಡ್ಕೋಬೇಕು. ಸೊ ಅವರು ಕೂಡ ಆಸಕ್ತಿ ಅದನ್ನು ತೋರಿಸಬೇಕು. ಅದೇ ರೀತಿಯಲ್ಲಿ ಇಲಾಖೆಯವರು ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮಾಡಿದ್ರೆ ಇನ್ನೂ ಯಶಸ್ವಿಯಾಗಿ ಆಗುತ್ತದೆ. ಯಾಕಂದ್ರೆ ಕೆಲವೊಮ್ಮೆ ನಾವು ಪ್ರತ್ಯೇಕವಾಗಿ ಮಹಿಳಾ ಗ್ರಾಮ ಸಭೆ ಅಂತ ಮಾಡ್ತೀವಿ, ಮಕ್ಕಳ ಗ್ರಾಮ ಸಭೆ ಅಂತ ಮಾಡ್ತೀವಿ.
ಹ್ಮ್
ಅದರಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳ ಬಗ್ಗೆ ಪ್ರತ್ಯೇಕವಾಗಿ ಚರ್ಚೆ ಮಾಡಿದಾಗ ಆ ಒಂದು ಫೋರಂನಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಾಗ ಖಂಡಿತ ಆಗ್ತದೆ. ಈಗ ನಿಮಗೆ ಗೊತ್ತಿದೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ನಮ್ಮ ಇದರಲ್ಲಿ ಗ್ರಾಮ ಪಂಚಾಯತ್ಗಳಲ್ಲಿ ಇದ್ದಾವೆ. ಸೊ ಅಲ್ಲಿ ಇರುವ ಮೆಂಬರ್ಸ್ಗಳು ಫಿಫ್ಟಿ ಪರ್ಸೆಂಟ್ ಮಹಿಳೆಯರೇ ಇದ್ದಾರೆ. ಸೊ ಅವರು ಕೂಡ ಸ್ವಲ್ಪ ಆಸಕ್ತಿಯನ್ನು ತಗೊಂಡು ಮಹಿಳೆಯರಿಗೆ ಇದರ ಬಗ್ಗೆ ಮಾಹಿತಿಯನ್ನು ಮುಟ್ಟಿಸಿದ್ರೆ ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇರುವಂತ ಕಷ್ಟಗಳು, ಅನ್ಯಾಯಗಳು, ದೌರ್ಜನ್ಯಗಳು ಇದೆಲ್ಲ ಕೂಡ ಪ್ರೊಆಕ್ಟಿವ್ಲಿ ತಡೆಗಟ್ಟೋದಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಅನ್ಯಾಯ. ಹ್ಮ್ ಈಗ ಮೇಡಮ್, ತಾವು ಉತ್ತಮ ಜಿಲ್ಲಾಧಿಕಾರಿಗಳು ಅನ್ನುವಂತ ಒಂದು ಪ್ರಶಸ್ತಿಗೆ ಕೂಡ ತಾವು ಭಾಜನರಾಗಿದ್ದೀರಿ. ಹೀಗೆ ಒಂದು ರೆಕಗ್ನಿಷನ್ ಬಂದಾಗ ಏನ್ ಅನಿಸ್ತು?
ಇಲ್ಲ, ಇದು ಏನು ನಮಗೆ ರೆಕಗ್ನಿಷನ್ ಬಂದಿದೆ ಇದರಲ್ಲಿ ನಾನು ಮಾಡೋದಕ್ಕಿಂತ ನನ್ನ ಜೊತೆಗೆ ಇದ್ದ ಎಲ್ಲ ಆಫೀಸರ್ಗಳು ಮಾಡಿರೋದ್ರಿಂದನೇ ಈ ಒಂದು ಪ್ರಶಸ್ತಿ ನನಗೆ ಸಿಕ್ಕಿದೆ. ಯಾವಾಗಲೂ ಕೂಡ ಈ ಪ್ರಶಸ್ತಿಯನ್ನು ನನ್ನ ಜೊತೆಗೆ ಕೆಲಸ ಮಾಡಿದ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಾನು ಯಾವಾಗಲೂ ಕೂಡ ಅದನ್ನು ಡೆಡಿಕೇಟ್ ಮಾಡ್ತೀನಿ. ಯಾಕಂದರೆ ಜಿಲ್ಲಾಧಿಕಾರಿ ಅಂದರೆ ಅವರು ಒಬ್ಬರ ಮಾತ್ರ ಅಲ್ಲ, ನಾವು ಅವ್ರಿಗೆ ಗೈಡ್ ಮಾಡ್ತೀವಿ, ಮೋಟಿವೇಟ್ ಮಾಡ್ತೀವಿ, ಅವ್ರಿಗೆ ಮಾರ್ಗದರ್ಶನ ಕೊಡ್ತೀವಿ. ಬಟ್ ಅಲ್ಟಿಮೇಟ್ಲಿ ಅದನ್ನು ಕೆಲಸಗಳನ್ನು ಮಾಡಿ ಜನರ ಮಧ್ಯದಲ್ಲಿ ಅದನ್ನು ತಲುಪಿಸುವ ಕೆಲಸಗಳು ಕೆಳಮಟ್ಟದ ಅಧಿಕಾರಿಗಳು ಮಾಡ್ತಾ ಇರ್ತಾರೆ. ಸೊ ಅಷ್ಟೊಂದು ಒಳ್ಳೆಯ ಟೀಮ್ ನನಗೆ ಎಲ್ಲಿ ಹೋದ್ರೂ ಒಳ್ಳೆಯ ಒಂದು ಟೀಮ್ ಸಿಕ್ಕಿದೆ. ಅವ್ರಿಗೆ ಮೋಟಿವೇಟ್ ಮಾಡು ಮಾಡಿ ಅವರ ನನ್ನ ಜೊತೆಗೆ ಕರ್ಕೊಂಡು ಹೋಗುವ ಒಂದು ಅವಕಾಶ ನನಗೆ ಸಿಕ್ತು. ಇನ್ನೊಂದು, ನಮಗೆ ಈ ಥರ ಒಂದು ಪ್ರಶಸ್ತಿ ಸಿಗುವಾಗ ನಿಜಕ್ಕೂ ಕೂಡ ಅದು ಒಂದು ಉತ್ತೇಜನ ಆಗುತ್ತೆ, ಖಂಡಿತಾಗಿ ಇನ್ನೂ ಕೂಡ ನಾವು ಒಳ್ಳೆಯ ಕೆಲಸ ಮಾಡಬೇಕು ಅಂತ. ಯಾಕಂದರೆ ನಾವು ಮಾಡಿದ ಕೆಲಸವನ್ನು ಯಾರು ಗುರುತಿಸ್ತಾರೆ, ನಮಗೆ ಒಂದು ಪ್ರಶಸ್ತಿ ಸಿಕ್ಕಿದೆ ಅಂದರೆ ಅದು ಡೆಫಿನೆಟ್ಲಿ ಅದು ನಮಗೆ ಇನ್ನೂ ಏನು ಚೆನ್ನಾಗಿ ಮಾಡ್ಬೋದು, ಇನ್ನು ನಾವು ಯಾವುದು ಮಾಡಿಲ್ಲ, ಯಾವ ವಿಷಯದಲ್ಲಿ ಇನ್ನೂ ಕೂಡ ಹೆಚ್ಚಿನ ಗಮನ ಕೊಡಬೇಕು ಅಂತ ನಿಟ್ಟಿನಲ್ಲಿ ನಮಗೆ ಯೋಚನೆ ಮಾಡೋಕ್ಕೆ ಕೂಡ ಅದು ಒಂದು ಅವಕಾಶವನ್ನು ನಮಗೆ ಕಲ್ಪಿಸ್ತದೆ. ಸೊ ಡೆಫಿನೆಟ್ಲಿ ಇದು ಒಂದು ಮುಂದಕ್ಕೆ ಇನ್ನೂ ಕೂಡ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಒಂದು ಆಸಕ್ತಿ ನಮಗೆ ತಂದಿದೆ.
ಹಾ, ಈಗ ಮೊದಲಿಗೆ ತಾವು ಮಾತಾಡ್ತಾ ಹೇಳಿದ್ರಿ, ತಾವು ಮೂಲತಃ ತಮಿಳ್ನಾಡಿನವರು ಅಂತ, ನಿಮ್ಮ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣ ಕೂಡ ಅಲ್ಲಿ ಮುಗಿಸ್ಕೊಂಡಿದ್ದೀನಿ ಅಂತ. ತಾವು ಇಷ್ಟು ಕನ್ನಡ ಭಾಷೆಯನ್ನ ಪ್ರೀತಿಯಿಂದ ಮಾತಾಡ್ತೀರಿ, ಅದರಲ್ಲೂ ಕೂಡ ಇತ್ತೀಚೆಗೆ ನಮ್ಮ ಉತ್ತರ ಕನ್ನಡ ಭಾಷೆಯನ್ನು ಕೂಡ ತಾವು ಮೈಗೂಡಿಸಿಕೊಂಡಿದ್ದೀರಿ. ಹೇಗೆ ಈ ಒಂದು ಭಾಷೆಯ ಪ್ರೀತಿ ನಿಮಗೆ ಮೂಡಿ ಬಂತು ಕನ್ನಡ ಭಾಷೆದ್ದು?
ನಾನು ಎರಡು ಸಾವಿರ ಹತ್ತರಲ್ಲಿ ಕರ್ನಾಟಕ ಕ್ಯಾಡರ್ ಅಂತ ನಮಗೆ ಗೊತ್ತಾದ ನಂತರ ಅಲ್ಲಿಂದ ನಮ್ಮ ಅಕಾಡೆಮಿಯಿಂದನೇ ಕಲಿಯೋಕ್ಕೆ ಶುರು ಮಾಡಿದೆ. ನನಗೆ ಜನರಲಿನೇ ಒಂದು ಬೇರೆ ಬೇರೆ ಭಾಷೆಗಳು ಕಲಿಯುವ ಇಂಟ್ರೆಸ್ಟ್ ಇದೆ.
ಹ್ಮ್
ಬಟ್ ನಾನು ಕರ್ನಾಟಕಕ್ಕೆ ಬಂದಾಗ ನಿಜಕ್ಕೂ ಕೂಡ ತುಂಬ ಸುಂದರವಾದ ಒಂದು ಲ್ಯಾಂಗ್ವೇಜ್ ಇದೆ, ಇದೊಂದು ಭಾಷೆ ಇದೆ. ಸೊ ಇದನ್ನು ನಾವು ತುಂಬ ಚೆನ್ನಾಗಿ ಕಲಿಬೇಕು, ಇದರ ಲಿಟ್ರೇಚರ್ ಎಲ್ಲ ಓದಬೇಕು, ಜನರದ ಒಂದು ಏನು ಕಲ್ಚರ್ ಇದೆ, ಅವ್ರದ್ದು ಏನು ಕಲೆ ಇದೆ, ಕಲಾಚಾರ ಇದೆ, ಅವ್ರದ್ದು ಇದರ ಬಗ್ಗೆ ಎಲ್ಲನೂ ಕೂಡ ನನಗೆ ತಿಳ್ಕೊಬೇಕು ಅಂತ ಒಂದು ಆಸಕ್ತಿ ಇತ್ತು. ಹಾಗಾಗಿ ನಾನು ಡೇ ಒನ್ನಿಂದನೇ ನಾನು ಕನ್ನಡದಲ್ಲೇ ನಾನು ಮಾತಾಡಿದ್ದೆ. ನನಗೆ ಗೊತ್ತಿದೆಯೋ ಇಲ್ವೋ, ನಮ್ಮ ಜೊತೆಗೆ ಕೆಲಸ ಮಾಡೋರು, ಮನೆಯಲ್ಲಿ ಇರುವವರು, ನಮ್ಮ ಡ್ರೈವರು ಎಲ್ಲರ ಜೊತೆಗೇನು ನಾನು ಕನ್ನಡದಲ್ಲೇ ಮಾತಾಡಿದೆ.
ಹ್ಮ್ ಹ್ಮ್ ಹ್ಮ್
ಅವಾಗ ನನಗೆ ತಪ್ಪು ತಪ್ಪಾಗಿ ಕೆಲವೊಂದು ವಿಷಯಗಳು ಮಾತಾಡಿರ್ಬೋದು, ಬಟ್ ಅವರಿಂದ ನಾನು ಸುಮಾರು ವಿಷಯ ಕಲಿತೆ. ಆಮೇಲೆ ಬೇರೆ ಬೇರೆ ಪುಸ್ತಕಗಳು, ನ್ಯೂಸ್ ಪೇಪರು ಇದೆಲ್ಲ ಕೂಡ ಓದೋದ್ರಿಂದ ನಮಗೆ ಕೆಲವೊಂದು ವೆಕ್ಯಾಬ್ಯುಲರೀಸ್ ಎಲ್ಲ ಕೂಡ ನನಗೆ ಕಲಿಯಕ್ಕೆ ಶುರು ಆಗಿದೆ. ಬಟ್ ಸುಮಾರು ಒಂದು ವರ್ಷದಲ್ಲಿನೇ ನನಗೆ ತುಂಬ ಕಾನ್ಫಿಡೆಂಟ್ ಆಗಿ ಕನ್ನಡ ಮಾತಾಡೋಕ್ಕೆ ಶುರು ಮಾಡಿದೆ ಅಂತಲೇ ಹೇಳಬೇಕು. ಪ್ರೀತಿಯಿಂದ ಜನನೂ ಕೂಡ ಕಲಿಸಿದ್ದಾರೆ, ನಾನು ಕೂಡ ತುಂಬ ಖುಷಿಯಿಂದ ಕಲ್ತಿದ್ದೆ. ಯಾಕಂದರೆ ಇದನ್ನು ಕಲಿಬೇಕು ಎಂಬುದು ಎಲ್ಲರೂ ಕಲಿತಾರೆ, ಪ್ರೊಫೆಷನಲ್ ಲೈಫಲ್ಲಿ ಇದು ಬೇಕಾಗ್ತದೆ, ಅದು ಬೇರೆ ವಿಚಾರ. ಆದರೆ ಒಂದು ಊರಲ್ಲಿ ಕೆಲಸ ಮಾಡಬೇಕು, ಅದು ಕೂಡ ಜನಸೇವೆ ಮಾಡಬೇಕು, ಒಂದು ಪಬ್ಲಿಕ್ ಸರ್ವೆಂಟ್ ಆಗಿ ಕೆಲಸ ಮಾಡಬೇಕಾದ್ರೆ ಫಸ್ಟ್ ನಮಗೆ ಬರೋದು ಭಾಷೆನೇ. ಜನರ ಜೊತೆಗೆ ಒಂದು ಕನೆಕ್ಟ್ ಆಗಬೇಕಾದ್ರೆ ಭಾಷೆನೇ ಮುಖ್ಯ.
ನಾನು ಬೇರೆ ಭಾಷೆಯಲ್ಲೋ ಅಥವಾ ಬೇರೆ ರೀತಿಯಲ್ಲಿ ಮಾತಾಡಿದರೆ ಜನಕ್ಕೆ ಕನೆಕ್ಟ್ ಆಗೋದು ಕಷ್ಟ ಆಗ್ಬಿಡ್ತದೆ. ಇವರು ಬೇರೆ ಎಲ್ಲೋ ಇಂದ ಬಂದಿದ್ದಾರೆ ಅಂತ ಒಂದು ಭಾವನೆ ಬರ್ತದೆ. ಸೊ ಹಾಗಾಗಿ ನಾನು ಅದನ್ನು ನನಗೆ ಫಸ್ಟ್ ಪೋಸ್ಟಿಂಗ್ ಬರೋಕ್ಕೆ ಮುಂಚೆನೇ ಏನು ಕಲ್ತಿದ್ದೀನೋ ಇಲ್ವೋ ಭಾಷೆಯನ್ನು ಕಲಿಬೇಕು. ಹೋದ ತಕ್ಷಣ ಜನ ನೀವು ಬೇರೆ ಊರವರಲ್ಲಿ ನಮ್ಮೂರವರು ಅಂತ ಹೇಳಬೇಕು.
ಖಂಡಿತ,
ಆವಾಗ ನನ್ನ ಹತ್ರ ಸಮಸ್ಯೆಗಳನ್ನು ಹೇಳಕ್ಕೆ ಬರ್ತಾರೆ. ಆಮೇಲೆ ನನ್ನ ಮೇಲೆ ಒಂದು ವಿಶ್ವಾಸನೂ ಕೂಡ ಜನರಿಗೆ ಬರ್ತದೆ, ಇವ್ರ ಹತ್ರ ಹೇಳಿದರೆ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತದೆ ಅಂತ ಒಂದು ಕನೆಕ್ಟ್ ಆಗುತ್ತೆ ಅಂತ ಒಂದು ನಂಬಿಕೆ ನನಗೆ ಇತ್ತು. ಅದು ತುಂಬಾ ಕರೆಕ್ಟ್ ಎಂಬುದು ಇಲ್ಲಿ ಬಂದ ಮೇಲೆ ನನಗೆ ಗೊತ್ತಾಯಿತು. ಸೊ ನಾನು ರಾಯ್ ರಾಯಚೂರಲ್ಲಿ ಹೋಗಿದಾಗಿಂದನೇ ಎಲ್ಲರೂ ಕೂಡ ಹೇಳೋರು, ನೀವು ಕರ್ನಾಟಕದವರು ಅಂತ ಕೇಳೋರು.
ನಿಜ ನಿಜ. ಮತ್ತೆ ತುಂಬಾ ಚೆನ್ನಾಗಿ ಮಾತಾಡ್ತೀರಿ, ಬಹಳ ಸುಂದರವಾಗಿ. ಈಗ ಮೇಡಮ್, ಈ ಒಂದು ಕನ್ನಡ ಭಾಷೆಯ ಜೊತೆ ಜೊತೆಗೆ ಮತ್ತೆ ಇನ್ನು ಯಾವ್ಯಾವ ಭಾಷೆಗಳನ್ನ ತಾವು ಮಾತಾಡ್ತೀರಿ?
ನಾನು ಒಂದು ಆರು ಏಳು ಭಾಷೆ ನಾನು ಕಲ್ತಿದ್ದೀನಿ.
ಹ್ಮ್.
ತಮಿಳು, ಇಂಗ್ಲೀಷು, ಈಗ ಕನ್ನಡ, ಸ್ಯಾನ್ಸ್ಕ್ರಿಟ್ ಓದಿದ್ದೀನಿ, ಆಮೇಲೆ ಅರಾಬಿಕ್ ಓದಿದ್ದೀನಿ, ಗುಜರಾತಿ ಮಾತಾಡ್ತೀನಿ.
ಓ ಓ
ಸೊ ಈ ಥರ ನಾನು ಭಾಷೆಗಳು ಎಲ್ಲೆಲ್ಲಿ ಅವಕಾಶ ಸಿಕ್ಕಿದೆ ಅಲ್ಲಿ ಎಲ್ಲ ಕೂಡ ಕಲಿತ್ಕೊಂಡು ಬಂದಿದ್ದೀನಿ.
ಅಂದ್ರೆ ಕಲಿಬೇಕು ಅನ್ನೋ ಒಂದು ಉತ್ಸಾಹ ಇದೆ ತಮಗೆ.
ಆಸೆ. ಹೌದು.
ಈಗ ಮೇಡಮ್, ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲೆಯ ಮುಖ್ಯಸ್ಥರು. ಎಷ್ಟೋ ಸಂದರ್ಭದಲ್ಲಿ ನಿರೀಕ್ಷೆಗೆ ಮೀರಿ ಕೆಲವು ಏನು ರಿಸ್ಕ್ ಡ್ಯೂಟಿಗಳು ಕೂಡ ತಮಗ್ ಬಂದಿರ್ತವೆ. ಅಂತ ಸಮಯದಲ್ಲಿ ಒಬ್ಬ ಮಹಿಳೆಯಾಗಿ ಇದನ್ನ ನಿಭಾಯಿಸ್ಕೊಂಡು ಹೋಗೋದು ಅಂದ್ರೆ ಸುಲಭದ ಮಾತಲ್ಲ. ಅಂತ ಒಂದೇನಾದ್ರೂ ಅಪರೂಪದ ಇನ್ಸಿಡೆಂಟ್ ಆಗಿದ್ಯಾ?
ಅಂದರೆ ಈಗ ನಾವು ಇರುವ ಒಂದು ಪೋಸ್ಟಲ್ಲಿ ದಿನನಿತ್ಯನೂ ಕೂಡ ಚಾಲೆಂಜಿಂಗ್ ಆದ ಇನ್ಫಾರ್ಮೇಷನ್ಗಳು ಬರ್ತಾ ಇರ್ತವೆ. ಅದನ್ನು ಜಿಲ್ಲಾಧಿಕಾರಿಯಾಗಿ ಇರುವ ಸಂದರ್ಭದಲ್ಲಿ, ಲಾ ಆ್ಯಂಡ್ ಆರ್ಡರ್ ಸಿಚುವೇಶನನ್ನು ಹ್ಯಾಂಡಲ್ ಮಾಡುವ ಸಂದರ್ಭದಲ್ಲಿ, ಕೆಲವೊಂದು ಲಾರ್ಜ್ ಕಾಂಗ್ರಿಗೇಷನ್ಸನ್ನು ಜಾಸ್ತಿ ಜನ ಬಂದಾಗ ಅದನ್ನು ಕಂಟ್ರೋಲ್ ಮಾಡುವ ಸಂದರ್ಭದಲ್ಲಿ ಈ ಥರ ಎಲ್ಲ ಬಂದಿದೆ. ಬಟ್ ಆದರೆ ಇದುವರೆಗೆ ಅದೆಲ್ಲನೂ ಕೂಡ ಯಾವುದೂ ಕೂಡ ಒಂದು ಘಟನೆ ಆಗದ ರೀತಿಯಲ್ಲಿ ಇದನ್ನು ಒಳ್ಳೆಯ ರೀತಿಯಲ್ಲಿ ನಮಗೆ ಹ್ಯಾಂಡಲ್ ಮಾಡೋಕ್ಕೆ ನಮಗೆ ಅವಕಾಶ ಆಗಿದೆ. ಯಾಕಂದರೆ ಜನರು ಕೂಡ ಒಳ್ಳೆಯ ಸಪೋರ್ಟನ್ನು ಕೊಟ್ಟಿದ್ದಾರೆ, ನಮ್ಮ ಜೊತೆ ಕೆಲಸ ಮಾಡೋರು ಸಪೋರ್ಟ್ ಕೊಟ್ಟಿರೋದ್ರಿಂದ ಅದೆಲ್ಲನೂ ಕೂಡ ಸರಿಯಾದ ರೀತಿಯಲ್ಲಿ ನಿಭಾಯಿಸೋದಕ್ಕೆ ದೇವರು ಕೂಡ ಶಕ್ತಿ ಕೊಟ್ಟರು.
ಅಲ್ಲ, ಅಂದ್ರೆ ಕೆಲವು ಸತಿ ಈ ನ್ಯಾಚುರಲ್ ಕೆಲಾಮಿಟೀಸ್ ಎಲ್ಲ ಬರ್ತದೆ, ಫ್ಲಡ್ಡು, ಫೆಮಿನು, ಆ ಥರ ಬಂದಾಗ ಜನ ಒಂದು ಥರ ತತ್ತರಿಸ್ಬಿಟ್ಟಿರ್ತಾರೆ, ಬದುಕುಳಿದ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ಬಂದಿರ್ತಾರೆ. ಆವಾಗ ಮೊರೆ ಹೋಗೋದು ಜಿಲ್ಲಾಡಳಿತಕ್ಕೆ ಜನ. ಅಂತ ಸಂದರ್ಭದಲ್ಲಿ ಏನಾದರೂ
ಅಲ್ಲ, ಇದೆ. ನಾನು ಲಿಂಗ್ಸುಗೂರಲ್ಲಿ ಇದ್ದಾಗ ಅಲ್ಲಿ ಒಂದು ಒಂದು ಐಲ್ಯಾಂಡ್ ಟೈಪಲ್ಲಿ ಒಂದು ಜಾಗ ಇತ್ತು. ಸೊ ಅಲ್ಲಿ ಯಾವಾಗಲೂ ಆ ಗುಡ್ಡದ ಮೇಲೆ ಜನ ಅಲ್ಲೇ ಇರುವವರು, ಅಲ್ಲಿ ಕನೆಕ್ಟಿವಿಟಿ ಎಲ್ಲ ಕಟ್ಟಾಗೋದು. ಸೊ ಸಮ್ಟೈಮ್ಸ್ ಸಡನ್ ಆಗಿ ಒಂದು ದಿವಸ ಎಲ್ಲ ಫ್ಲಡ್ ಬಂದಾಗ ನಾವು ರಾತ್ರಿಯಿಂದ ರಾತ್ರಿ ನಾವು ಹೋಗಿ ಆ ಜನಕ್ಕೆಲ್ಲ ಕೂಡ ಅಲ್ಲಿಂದ ಗುಡ್ಡದಿಂದ ಶಿಫ್ಟ್ ಮಾಡಿಸಿ, ಸೊ ಫುಲ್ ನೈಟ್ ನಾವು ಕೂಡ ನಮ್ಮ ಜನ, ನಮ್ಮ ವಿ ಎಸು, ನಮ್ಮ ತಹಸೀಲ್ದಾರು ಎಲ್ಲರನ್ನೂ ಕೂಡ ಅದೇ ಮಳೆಯಿಂದನೇ ನಿಂತು ಆ ಎಲ್ಲ ಜನರನ್ನು ಕೂಡ ಇಲ್ಲಿ ವಾಪಸ್ ತಂದು ಇಮಿಡಿಯೇಟ್ಲಿ ಒಂದು ಶಾಲೆಯಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆಗಳು ಮಾಡಿ, ಆ ಒಂದು ಕಾಳಜಿ ಕೇಂದ್ರನೂ ಅವರಿಗೆ ಪ್ರಾರಂಭ ಮಾಡಿ ಇದೆಲ್ಲ ಕೂಡ ಮಾಡಿರೋದು.
ಶಿಫ್ಟ್ ಮಾಡಿಸಿ
ಫುಲ್ ನೈಟ್ ನಾವು ನಿಂತು ಇದೆಲ್ಲ ಕೂಡ ಮಾಡಿದ್ದು ತುಂಬ ಒಂದು ಚಾಲೆಂಜಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು.
ಚಾಲೆಂಜಿಂಗು. ಹ್ಮ್
ಆಮೇಲೆ ಈವನ್ ರಾಯಚೂರಲ್ಲಿ ಇದ್ದಾಗ ನಾವು ಈ ಕೆನಾಲಲ್ಲಿ ನೀರೆಲ್ಲ ಕೂಡ ಬಿಡ್ತೀವಿ.
ಹ್ಮ್.
ಹ್ಮ್
ಸೊ ಆವಾಗಲೂ ನಾನು ಕ್ಯಾರಿಂಗ್ ಇದ್ದೆ. ಸೊ ಅಲ್ಲಿ ಕೂಡ ನೈಟೆಲ್ಲ ಕೂಡ ನಾವು ರೌಂಡ್ಸಲ್ಲಿ ಹೋಗಬೇಕು. ಫಿಲ್ ಮಾಡೋದಕ್ಕೆ ನಮಗೆ ಸಾಕಷ್ಟು ಅಲ್ಲಿ ಮಧ್ಯದಲ್ಲಿ ಪಂಪ್ ಮಾಡ್ತಾ ಇರ್ತಾರೆ, ಆಮೇಲೆ ನೀರು ಲಾಸ್ಟಿಗೆ ಹೋಗೋದಿಲ್ಲ. ಸೊ ಹಾಗಾಗಿ ನಾವು ಪ್ಯಾಟ್ರೋಲಿಂಗ್ ನೈಟೆಲ್ಲ ಕೂಡ ಮಾಡಬೇಕಾಗ್ತದೆ. ಸೊ ಎಂಟೈರ್ ಸ್ಟ್ರೆಚನ್ನು ಡೈಲಿ ಒಂದು ಮೂವತ್ತು ದಿವಸ ನಲವತ್ತು ದಿವಸ ಅದನ್ನು ಮಾಡಬೇಕಾಗ್ತದೆ. ಇಲ್ಲಾಂದರೆ ನೀರು ಅಲ್ಲಿ ಮುಟ್ಟೋದು, ಕುಡಿಯುವ ನೀರಿಗೆ ಸಮಸ್ಯೆ ಆಗ್ತದೆ ಅಂತ.
ಹ್ಮ್
ಸೊ ಆ ಟೈಮಲ್ಲಿ ನಾನು ಫಸ್ಟು ಪೋಸ್ಟಿಂಗಲ್ಲಿ ದಿನನಿತ್ಯ ರಾತ್ರಿನೂ ಕೂಡ ಎಂಟು ಗಂಟೆಗೆ ಎಲ್ಲರೂ ಹೇಳ್ತಾರೆ, ಮೇಡಮ್ ನೀವು ಬರೋದು ಬೇಡ, ನಾವೇ ನೋಡ್ಕೊತೀವಿ ಅಂತ ನಮ್ಮ ತಹಸೀಲ್ದಾರ್ಗಳು.
ಹ್ಮ್
ಇಲ್ಲ ಪರವಾಗಿಲ್ಲ, ನಾನು ಇರ್ತೀನಿ, ಎಲ್ಲರೂ ಕೆಲಸ ಮಾಡ್ತಿದ್ದಾರೆ, ನಾನು ಬಂದು ಮಾಡ್ತೀನಿ ಅಂತ ಹೇಳಿ. ಸೊ ನೈಟೆಲ್ಲ ನಾವು ಅಲ್ಲಿ ಈ ಕೆನಾಲ್ನಲ್ಲಿ ದಂಡೆನಲ್ಲಿ ಅಡ್ಡಾಡೋದು, ಅಲ್ಲಿ ಎಲ್ಲ ನೋಡ್ತಾ ಇರೋದ್ರಿಂದ ಜನನೂ ಕೂಡ ಸೊ ಎ ಸಿನೇ ಸ್ವತಃ ಇಲ್ಲಿ ಇದ್ದಾರೆ ಅಂತ ಊರವ್ರಿಗೆಲ್ಲ ಗೊತ್ತಾದ ಮೇಲೆ ಅಲ್ಲಿ ಯಾರು ಕೂಡ ಅನಧಿಕೃತ ಪಂಪ್ ಹಾಕೋದು ಇಂಥವೆಲ್ಲ ಕೂಡ ಯಾರು ಮಾಡೋಕ್ಕೆ ಮುಂದಾಗಲಿಲ್ಲ.
ಹ್ಮ್ ಹೌದು ಹೌದು
ಸೊ ಅವರೇ ಕೂಡ ನೋಡಿದ್ರು, ಇಷ್ಟೊಂದು ಅವರು ಎಲ್ಲ ಕೂಡ ಕಾಳಜಿ ವಹಿಸಿದ ಮೇಲೆ ನಾವು ಸಪೋರ್ಟ್ ಕೊಡಬೇಕಾಗ್ತದೆ ಅಂತ.
ಹ್ಮ್ ಹ್ಮ್
ಸೊ ಆ ರೀತಿಯಲ್ಲಿ ನೀವು ಪ್ರಾಮಾಣಿಕವಾಗಿ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದೀರಿ ಅಂದರೆ ಅದಕ್ಕೆ ಜನ ಖಂಡಿತಾಗಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ ಈಗ ಮೇಡಮ್, ತಮ್ಮ ಈ ಉಳಿದ ಹವ್ಯಾಸಗಳು ಏನಿದೆ?
ನನಗೆ ಹವ್ಯಾಸ ಅಂತ ಹೇಳಿದರೆ ನಾನು ಜಾಸ್ತಿ ಬುಕ್ಸ್ ಓದ್ತೀನಿ.
ಹಾಂ
ನನಗೆ ಬುಕ್ಸ್ ಓದೋದು ತುಂಬ ಇಂಟ್ರೆಸ್ಟಿಂಗ್ ಇದೆ. ಒಂದು ಸ್ಪಿರಿಚುವಲ್ ರಿಲೇಟೆಡ್ ಬುಕ್ಸು ಓದ್ತೀನಿ, ಇನ್ನೊಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ರಿಲೇಟೆಡ್ ಬುಕ್ಸ್ ಎಲ್ಲ ಕೂಡ ಓದ್ತೀನಿ. ಅಂದರೆ ನಾವು self development related non fiction ಬುಕ್ಸನ್ನು ಓದ್ತೀನಿ.
ಹ್ಮ್
ಸೊ ಈಗ ಇತ್ತೀಚೆಗೆ ಡೈಲಿನೂ ಕೂಡ ಬುಕ್ ಓದ್ತೀನಿ. ಯಾಕಂದರೆ ಓದೋದನ್ನು ನಾವು ಯಾವಾಗಲೂ ಸ್ಟಾಪ್ ಮಾಡಬಾರ್ದು.
ಹೌದು, ನಿರಂತರ ವಿದ್ಯಾರ್ಥಿನೇ.
ಈ ನಿರಂತರ ನಾವು ಏನು ನಮಗೆ ಗೊತ್ತಿರುವ ವಿಷಯ ತುಂಬ ತುಂಬ ಕಡಿಮೆನೇ, ಒಂದು ಸಾಸಿವೆಯಷ್ಟು ಅಷ್ಟೇ ನಮಗೆ ಗೊತ್ತಿದೆ, ಗೊತ್ತಿಲ್ಲದ ವಿಷಯ ಇನ್ನೂ ಎಷ್ಟೋ ಸಮುದ್ರಷ್ಟು ಇದೆ.
ಹ್ಮ್
ಸೊ ಹಾಗಾಗಿ ನಾವು ಅದನ್ನು ಲೈಬ್ರರಿಗೆ ಹೋಗಿ ಒಂದು ನಾವು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ಇಷ್ಟು ಬುಕ್ಸ್ಗಳಿದ್ದಾವೆ, ನಾವು ಏನು ಓದೇ ಇಲ್ಲ ಅಂತ.
ಏನು ಓದಿದ್ದೀವಿ ಅಂತ. ಹೌದು.
ಹಾಗಾಗಿ ದಿನನಿತ್ಯ ಕೂಡ ಏನಾದರೂ ಒಂದು ಬುಕ್ಕನ್ನು ಕೂಡ ನಾವು ಓದಬೇಕು ಅಂತ ನಿಟ್ಟಿನಲ್ಲಿ ಡೈಲಿನೂ ಕೂಡ ನನಗೆ ಒನ್ ಅವರ್ ನಾನು ಬುಕ್ಸನ್ನು ಓದ್ತೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಒನ್ ಅವರ್ ನಾನು ಬುಕ್ಕನ್ನು ಓದ್ತೀನಿ.
ಈಗ ಮೇಡಮ್, ಅಂತಾರಾಷ್ಟ್ರೀಯ ಮಹಿಳಾ ದಿನ, ಮಹಿಳೆಯರಿಗೆ ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿ?
ನಾನು ಮಹಿಳೆಯರಿಗೆ ಹೇಳ್ತಾ ಇರೋದು, ಸಿ ಮಹಿಳೆಯರು ಶಿಕ್ಷಣವನ್ನು ಪಡೆಯೋದಕ್ಕೆ ಶುರು ಮಾಡಿ ಸುಮಾರು ಅರುವತ್ತು ಎಪ್ಪತ್ತು ವರ್ಷಗಳಾಗಿರ್ಬೋದು. ಆದರೆ ಪುರುಷರು ಎಜುಕೇಷನನ್ನು ಪಡೀತಾ ಇರೋದು ಎರಡು ಸಾವಿರ ವರ್ಷದಿಂದನೇ. ಹಾಗಾಗಿ ಆ ವ್ಯತ್ಯಾಸಗಳು ನಮಗಂತ ಒಂದು ಕೆಲವೊಂದು ಸಮಸ್ಯೆಗಳು ಇದ್ದೇ ಇರ್ತದೆ. ಆದರೆ ಇದನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಇರುವ ಎಲ್ಲ ನಮಗೆ ಅವಕಾಶಗಳನ್ನು ನಾವು ನೋಡಿ ಮುಂದಿನ ದಿವಸಗಳಲ್ಲಿ ಏನೇನು ಅವಕಾಶಗಳಿದೆ ಎಲ್ಲದಲ್ಲಿನೂ ಕೂಡ ನಾವು ಸಾಧನೆ ಮಾಡೋದಕ್ಕೆ ಒಂದು ದಿಟ್ಟ ಹೆಜ್ಜೆಯನ್ನು ನಾವು ಇಡಬೇಕು. ನಮಗೆ ಇಷ್ಟವಾದ ವಿಷಯದ ಬಗೆಯ ನಿರ್ಧಾರವನ್ನು ನಾವೇ ತಗೊಳ್ಬೇಕು. ಇದನ್ನೇ ನಾನು ಸುಮಾರು ಮಹಿಳೆಯರಿಗೆ ನಾನು ನೋಡಿದಾಗ ಈ ವಿಷಯವನ್ನು ನಾನು ಹೇಳ್ತೀನಿ. ಮಹಿಳೆಯರಿಗೆ ಒಂದು ಕೊರತೆ, ಈವನ್ ಓದಿದವರಲ್ಲಿನೂ ಅದು ಕೊರತೆ ಇರುವುದು ನಾವು ಕಾಣ್ತಾ ಇದ್ದೀವಿ. ಮೋಸ್ಟ್ ಆಫ್ the time ಅದನ್ನು ಬೇರೆಯವರಿಗೆ ಡೆಲಿಕೇಟ್ ಮಾಡಿರ್ತೀವಿ. ನಾವು ಕೂಡ ಒಂದು ಸಮಾಜದ ಏನು ನಿತಿ ಮಿತಿ ಇದೆ, ಅದರ ಒಳಗಡೆ ಇರಬೇಕು. ಬಟ್ ನಮಗಂತ ಒಂದು ಹಕ್ಕು ಇದ್ದಾಗ ಅದನ್ನು ಪ್ರಾಪರಾಗಿ ಅದನ್ನು ಚಲಾಯಿಸಬೇಕು. ಆ ಡೆಸಿಷನನ್ನು ನಮಗೆ ಇಷ್ಟವಾದ ಡೆಸಿಷನ್ ನಾವು ತಗೊಳ್ಬೇಕು. ಅದನ್ನು ನಾವು ತಗೊಂಡಿದ್ದೀವಿ ಅಂದರೆ ಖಂಡಿತಾಗಿ ನಮ್ಮ ಜೀವನದಲ್ಲಿ ನಾವು ಏನು ಸಾಧನೆ ಮಾಡೋಕ್ಕೆ ಅನ್ಕೊಂಡಿದ್ದೀವಿ ಅದನ್ನು ಮಾಡೋಕ್ಕೆ ಸಾಧ್ಯ ಆಗ್ತದೆ. ಎಷ್ಟು ಮಹಿಳೆಯರು ಸಾಧನೆ ಮಾಡಿದ್ದಾರೆ ಅವರೆಲ್ಲರನ್ನೂ ಕೂಡ ತಮಗೆ ಬೇಕಾಗಿರುವ ವಿಷಯಗಳ ಬಗ್ಗೆ ಅವರೇ ನಿರ್ಧಾರ ತಗೊಂಡಿದ್ದಾರೆ. ನಮ್ಮ ಪರವಾಗಿ ಬೇರೆಯವರು ನಿರ್ಧಾರ ತಗೊಂಡಿದ್ರೆ ನಮ್ಮ ಗುರಿಯನ್ನು ಸಾಧನೆ ಮಾಡೋಕ್ಕೆ ಆಗೋದಿಲ್ಲ. ಏನು ಅಡೆತಡೆ ಇದೆ ಅಂದರೆ ಬೇರೆ ಯಾವುದೂ ಇಲ್ಲ, ನಾವೇ. ಸಿ, ಇದು ನನ್ನ ಲೈಫು, ಇದು ನನ್ನ ಗುರಿ, ಇದನ್ನು ಸಾಧನೆ ಮಾಡೋದಕ್ಕೆ ಏನೇ ಬಂದ್ರೂ ನಾನು ಮಾಡ್ತೀನಿ, ಅದು ಜವಾಬ್ದಾರಿಯನ್ನು ನಾನು ತಗೊಳ್ತೀನಿ ಅಂತ ಒಂದು ನಿರ್ಧಾರವನ್ನು ಅವರು ತಗೊಂಡಿದ್ದಾರೆ ಅಂದರೆ ಆ ಸಾಧನೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ನಾನು ಎಲ್ಲ ಮಹಿಳೆಯರಿಗೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತಾ ಇರೋದು ಇಷ್ಟೇ, ತಾವು ಶಿಕ್ಷಣಕ್ಕೆ ಒತ್ತು ಕೊಡಿ, ತಮ್ಮ ಮಕ್ಕಳಿಗೆ ಎಸ್ಪೆಷಲಿ. ತಾವು ಕೂಡ ಸಾಕಷ್ಟು ವಿಷಯಗಳನ್ನು ಓದಿ ತಿಳ್ಕೊಳ್ಳಿ. ಅದು ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಈಕ್ವಲಿ ಓದಿಸಿ, ಅವ್ರಿಗೂ ಕೂಡ ಒಳ್ಳೆಯ ಒಂದು ಭವಿಷ್ಯವನ್ನು ಕಟ್ಟಿ, ಅವರಿಗೆ ಕೂಡ ಕನಸು ಹೇಗೆ ಕಾಣೋದು, ಅದನ್ನು ನನಸು ಹೇಗೆ ಮಾಡೋದು ಎಂಬುದನ್ನು ಅವರಿಗೆ ಕೂಡ ತಿಳಿಸ್ಕೊಡಿ. ತಾವು ಎಲ್ಲರೂ ಕೂಡ ಯಶಸ್ವಿ ಆಗ್ತೀರಿ ಅಂತ ಒಂದು ಆ ಹಾರಿಕೆಯಿಂದ ಈ ಒಂದು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ನಾನು ಮತ್ತೊಮ್ಮೆ ಹೇಳ್ಕೊಳ್ತೀನಿ.
ಹಾರುತ್ತಿರಲಿ ಏರುತ್ತಿರಲಿ ಈ ನನ್ನ ಬಾಳಪಥ, ನೆಲದ ಮುಗಿಲ ಏರಿ ಮೀರಿ ಚಂದ್ರ ತಾರೆ ಬಳಿಗೆ ಸಾರಿ.
ಧನ್ಯವಾದಗಳು ಮೇಡಮ್. ಬಹಳ ಸುಂದರವಾಗಿ ನಮ್ಮ ಕನ್ನಡ ಅಂದ್ರೆ ನಿಜವಾಗ್ಲೂ ನಿಮ್ ಕಡೆ ಮತ್ತೊಂದ್ಸತಿ ಕೇಳಬೇಕು, ಮಾತಾಡಿಸ್ಬೇಕು ಅನ್ನುವಷ್ಟು ಖುಷಿ ಆಗ್ತದೆ. ಆ, ಎಲ್ಲ ನಮ್ಮ ಮಹಿಳೆಯರಿಗೆ ಒಂದು ಧೈರ್ಯವನ್ನ ಕೊಟ್ಟಿದ್ದೀರಿ ನೀವು. ಏನಂದ್ರೆ ನನ್ನ ನಿರ್ಧಾರ ಅಂತಿಮ. ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ಬೇಕು, ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು. ಅಡೆತಡೆ ಎಲ್ಲರ ಜೀವನದಲ್ಲೂ ಇರ್ತದೆ, ಅದನ್ನ ಬದಿಗೆ ಇಟ್ಟು ನಾವು ಮುನ್ನುಗ್ಗಿ ನಡಿಬೇಕು ಅನ್ನುವಂಥ ಉತ್ತಮ ಸಂದೇಶವನ್ನ ತಮ್ಮ ಜೀವನಾಧಾರಿತವಾಗಿ ನಮ್ಮ ಮಹಿಳೆಯರಿಗೆ ನೀಡಿದ್ದೀರಿ. ಬಹಳ ಸಂತೋಷ. ಧನ್ಯವಾದಗಳು. ನಮಸ್ಕಾರ.
ಎಲ್ಲರಿಗೂ ಧನ್ಯವಾದಗಳು.
ನೆಲ.